ನಮಸ್ಕಾರ ವೀಕ್ಷಕರೇ, ಸಂಯಮ ಆರೋಗ್ಯಧಾಮ ವಿಶೇಷ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ ಹೇಳ್ತಾ ಇರೋದು ನಾನು ಅನುಷಾ. ಒತ್ತಡದ ಜೀವನ ಜೀವನ ಶೈಲಿ ಬದಲಾಗ್ತಾ ಇರೋದ್ರಿಂದ ಹಲವಾರು ರೀತಿಯಾಗಿರುವಂತಹ ಆರೋಗ್ಯದ ಸಮಸ್ಯೆಗಳನ್ನ ನಾವು ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀವಿ. ಅದರಲ್ಲಿ ಮಂಡಿ ನೋವಿನ ಸಮಸ್ಯೆ ಕೂಡ ಒಂದು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತಪ್ಪಾಗೋದಿಲ್ಲ. ಇನ್ನು ವಿಶೇಷವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಈ ಮಂಡಿ ನೋವಿನ ಸಮಸ್ಯೆಗಳು ಬರೋದಕ್ಕೆ ಕಾರಣಗಳು ಏನಿರಬಹುದು, ಅದರ ಲಕ್ಷಣಗಳು ಯಾವ ರೀತಿ ಕಾಣಿಸ್ಕೊಳ್ಳುತ್ತೆ. ತುಂಬಾ ಜನ ನಾವು ನೋಡೋದಾದ್ರೆ ಈ ಮಂಡಿ ನೋವಿನ ಸಮಸ್ಯೆ ಇದ್ದಾಗ ಹಲವಾರು ರೀತಿಯಾಗಿರುವಂತಹ ಪೇನ್ ಕಿಲ್ಲರ್ಸ್ನ ಯೂಸ್ ಮಾಡ್ತಾರೆ, ಡಾಕ್ಟರ್ ಬಳಿ ಹೋಗೋದೇ ಇಲ್ಲ, ಚಿಕಿತ್ಸೆಗಳನ್ನ ಪಡೆದುಕೊಳ್ಳೋದಿಲ್ಲ. ಇನ್ನೂ ಕೆಲವರು ಸರ್ಜರಿ ಮೊರೆ ಹೋಗ್ತಾರೆ, ಮತ್ತೆ ಪೇನ್ ಮರುಕಳಿಸ್ತಾ ಇರುತ್ತೆ ಅಂತ ಹೇಳ್ಬೋದು. ಹಾಗಿದ್ರೆ ಈ ಒಂದು ಸಂಯಮ ಆರೋಗ್ಯ ಧಾಮದಲ್ಲಿ ಯಾವ ರೀತಿಯಾಗಿರುವಂತಹ yoga ಆಗಿರ್ಬೋದು, Naturopathy, ayurveda, ಪಂಚಕರ್ಮದ ಚಿಕಿತ್ಸೆಗಳಿಂದ ನಿಮಗಿರುವಂತಹ ನೋವುಗಳಿಂದ ನಿಮಗೆ ಹೊರಗಡೆ ಬರೋದಕ್ಕೆ ಸಹಾಯ ಆಗುತ್ತೆ. ಬರೀ ಮಂಡಿ ನೋವಿನ ಸಮಸ್ಯೆಗಳಷ್ಟೇ ಅಲ್ಲ, ನಿಮ್ಮ ಯಾವುದೇ ರೀತಿಯಾಗಿರುವಂತಹ ಆರೋಗ್ಯದ ಸಮಸ್ಯೆಗಳಿದ್ದಲ್ಲಿ ನೀವು ನೇರವಾಗಿ ವೈದ್ಯರನ್ನ ಭೇಟಿ ಮಾಡಬಹುದು, ಚಿಕಿತ್ಸೆಗಳನ್ನ ಪಡೆದುಕೊಳ್ಬಹುದು. ಇನ್ನು ಇದೇ ವಿಚಾರವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ನಮಗೆ ಸಾಕಷ್ಟು ಮಾಹಿತಿನ ತಿಳಿಸ್ಕೊಡೋದಕ್ಕೆ yoga ಆಚಾರ್ಯ ಆತ್ಮ ಪ್ರೇಮ್ ಹಾಗೆ ಸಂಯಮ ಆರೋಗ್ಯಧಾಮದ ಮುಖ್ಯಸ್ಥರಾಗಿರುವಂತಹ ಡಾಕ್ಟರ್ ಧನ್ವಂತರಿ ಸರ್ ಇದ್ದಾರೆ. ಡಾಕ್ಟರ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಇನ್ನು ನೀವು ಕೂಡ ವೈದ್ಯರನ್ನ ನೇರವಾಗಿ ಭೇಟಿ ಮಾಡಬೇಕು ಅಂತಂದ್ರೆ ಟಿವಿಯ ಸ್ಕ್ರೀನ್ ಮೇಲೆ ತಮಗೆ ಅಪಾಯಿಂಟ್ಮೆಂಟ್ ಸಂಖ್ಯೆಗಳು ಬರ್ತಾ ಇದೆ. ಬೆಂಗಳೂರಿನ ಬಸವೇಶ್ವರ ನಗರ್ ಹಾಗೆ ನಾಗರಬಾವಿ ನಿಮಗೆ ಎರಡು ಶಾಖೆಗಳಿದೆ. ನಿಮಗೆ ಯಾವುದು ನಿಯರೆಸ್ಟ್ ಆಗುತ್ತೆ ಆ ಒಂದು ಬ್ರಾಂಚ್ಗೆ ನೀವು ವಿಸಿಟ್ ಮಾಡ್ಬೋದು. ಸೊ ಈ ಒಂದು ಮಂಡಿ ನೋವಿನ ಸಮಸ್ಯೆ ಅಂತಂದ್ರೆ ಬ್ಯಾಕ್ ಪೇನು, ಕುತ್ತಿಗೆ ಭಾಗದ ನೋವು, ಎಲ್ಲ ರೀತಿ ಪೇನ್ಗಳನ್ನ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕಂತೂ ಸಾಧ್ಯವೇ ಇಲ್ಲ. ಸೊ ಇಮಿಡಿಯೇಟ್ ಆಗಿ ಕಡಿಮೆ ಆಗಬೇಕು ಅಂತಂದ್ರೆ ಯಾವುದೋ ಒಂದು ಮಾತ್ರೆ ಒಂದು ತಗೊಂಡ್ಬಿಡ್ತೀವಿ.
ಹೌದು,
ಮೊದಲದಾಗಿ ತಿಳಿಸ್ಕೊಡಿ, ಈ ಮಂಡಿ ನೋವು ಬರೋದಕ್ಕೆ ಏನು ಕಾರಣಗಳು, ಈ ಪೇನ್ಗಳನ್ನುವಂಥದ್ದು ಹೇಗೆ ಶುರುವಾಗುತ್ತೆ ಸರ್?
ನಮ್ಮ ಈ Ayush TV ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ. ಈಗಾಗಲೇ ನಾವು ವಿಷ ವಿಷ ಒಂದು ವಿಷಯಗಳನ್ನು ವಿಚಾರ ವಿನಿಮಯ ಮಾಡ್ಕೊಳ್ತಾ ಮಂಡಿ ನೋವು ಬಗ್ಗೆ ನಾವು ಭಾಳ ವಿಷಯ ತಿಳ್ಕೋಬೇಕು ಅಂತ ಒಂದು ಆಸಕ್ತಿ.
ಹ್ಮ್ ಹ್ಮ್
ಈ ಮಂಡಿ ನೋವು ಅಂತಕ್ಕಂಥದ್ದು ಬಹಳ ಒಂದು ಸುಮಾರು ಐವತ್ತು ಅರವತ್ತು ವರ್ಷಗಳ ಮೇಲೆ ಬರ್ತಕ್ಕಂಥದ್ದು. ಸಿ ಮಂಡಿ ನೋವಿನಲ್ಲೇ ವಿವಿಧ ವಿವಿಧ ರೀತಿಯಾದಂಥ ನೋವುಗಳನ್ನಿದೆ.
ಹ್ಮ್
ಈ ಮಂಡಿ ನೋವು ಬರಬೇಕಾದ್ರೆ ನೇರವಾಗಿ ಮಂಡಿ ನೋವು ಬರಬೇಕು ಅಂತಂದರೆ ಏಟು ಬಿದ್ದು ಯಾವುದಾದ್ರೂ ಊತ ಆದಾಗ ಬರುತ್ತೆ.
ಹ್ಮ್
ಬಟ್ ನಮ್ಮ ದೈಹಿಕ ಜೀವನದಲ್ಲಿ ಉಂಟಾಗ್ತಕ್ಕಂಥ ಅನೇಕ ರೀತಿಯಾದಂಥ ದೈಹಿಕ ಮಾನಸಿಕ ಕಾಯಿಲೆಗಳಲ್ಲಿ ಈ ಒಂದು ವಿವಿಧ ರೀತಿಯಾದ ಮಸ್ಕುಲೋ ಸ್ಕೆಲಿಟಲ್ ಕಂಡೀಷನ್ಸ್ ಅಂತ ಹೇಳ್ತೀವಿ, ಮಾಂಸ ಮತ್ತು ಮೂಳೆಗೆ ಸಂಬಂಧಪಟ್ಟಂಥ ಒಂದು ಕಾಯಿಲೆಗಳಂತ. ಇದರಲ್ಲಿ ಆರ್ಥ್ರೈಟಿಸ್ ಅಂತ ಒಂದು ಈ ಉರಿ ಊತ ಅಂತ ಹೇಳ್ತೀವಿ, ಅದರಲ್ಲಿ ಬರ್ತಕ್ಕಂಥದ್ದು ಇದು ಮಂಡಿಯ ನೋವು ಅಂತ ಕರಿತೀವಿ.
ಹ್ಮ್
ಸಿ ಮಂಡಿ ನೋವು ಬರೋದಕ್ಕೆ ಅನೇಕ ರೀತಿಯಾದ ಕಾರಣಗಳಿದೆ. ಸೊ ಒಂದು ರುಮೆಟೆಡ್ ಆರ್ಥ್ರೈಟಿಸ್ ಅಂತ ಈ ಉರಿ ಊತದಲ್ಲಿ, ಮತ್ತು ಇನ್ನೊಂದು ಆಸ್ಟಿಯೋ ಆರ್ಥ್ರೈಟಿಸ್ ಅಂತ ಹೇಳ್ತೀವಿ. ಮಂಡಿ ನೋವಿಗೆ ಸಂಬಂಧಪಟ್ಟಂತೆ ಗೌಟ್ ಅಂತ ಹೇಳ್ತೀವಿ. ಸೊ ಗೌಟ್ ಅಂತಕ್ಕಂಥದ್ದು ಮತ್ತು ಉರಿ ಊತ ಮತ್ತು ಜೊತೆಯಲ್ಲಿ ಈ ಒಂದು ಮಂಡಿಯ ಊತದ ಈ ಕಾಯಿಲೆಗಳೇನಪ್ಪ ಅಂದರೆ ಸಾಮಾನ್ಯವಾಗಿ ವಯಸ್ಸಾದವ್ರಿಗೆ ಬರ್ತಕ್ಕಂಥದ್ದು.
ಹ್ಮ್ ಹ್ಮ್
ಬಹಳ ಹೆಚ್ಚಾಗಿ ಮಹಿಳೆಯರಿಗೆ ಇದು ಬರ್ತಕ್ಕಂಥದ್ದು. ನಮ್ಮ ಒಂದು ಸಂಶೋಧನೆಯ ಪ್ರಕಾರ ಭಾರತದಾದ್ಯಂತ ಈ ಮಂಡಿ ನೋವು ನಲವತ್ತೈದು ಪರ್ಸೆಂಟ್ ಪುರುಷರಲ್ಲಿದ್ದರೆ ಒಂದು ಅರವತ್ತೈದು ಶೇಕಡ ಐವತ್ತೈದು ಪರ್ಸೆಂಟ್ ಅರವತ್ತು ಪರ್ಸೆಂಟ್ ಅಂತ ಇಟ್ಕೊಳ್ಳಿ, ಮಹಿಳೆಯರಲ್ಲಿ ಜಾಸ್ತಿ ಇರುತ್ತೆ, ಜಾಸ್ತಿ ಇರುತ್ತೆ.
ಸೊ ಹೆಣ್ಮಕ್ಳಿಗೆ ಹೆಣ್ಮಕ್ಳಿಗೆ ಜಾಸ್ತಿ
ಇದು ಕಾರಣ ಅನೇಕ ಬೇರೆ ಬೇರೆ ಕಾರಣಗಳಿದೆ ಮಂಡಿ ನೋವಿಗೆ.
ಹಾ
ಒಂದು ದೇಹದ ತೂಕ ಇರ್ಬೋದು. ದೇಹದ ತೂಕ ಬೊಜ್ಜು ಜಾಸ್ತಿ ಆದಾಗ ಆದಾಗೆ ನೋವೆಲ್ಲ ನಮ್ಮ ದೇಹದ ತೂಕ ಎಲ್ಲ ಮಂಡಿ ಮೇಲೆ ಬರ ಬೀಳುತ್ತೆ.
ಮಂಡಿ ಹ್ಮ್
ಸೊ ಮಂಡಿಯ ಮೇಲೆ ತೂಕದ ಒಂದು ಒತ್ತಡ ಬಿದ್ದಾಗೆ ಬಿದ್ದಾಗೆ ಆ ಮೂಳೆಗಳು ಸವಿತ ಒಂದು ಸ್ಟಾರ್ಟ್ ಆಗುತ್ತೆ. ಇದು ಏನಪ್ಪ ಅಂತಂದರೆ, ಯಾವಾಗ ದೇಹದ ಒತ್ತಡ ಮೂಳೆಗಳ ಮೇಲೆ ಬೀಳುತ್ತಲ್ಲ, ಅಲ್ಲಿ ಕಾರ್ಟಿಲೇಜ್ ಅಂತಕ್ಕಂಥದ್ದು ಒಂದು ವಸ್ತು ಇರುತ್ತೆ ಮೂಳೆಗಳ ಒಂದು ಕೊನೆಯ ಭಾಗದಲ್ಲಿ, ಅದು ಸವೆತ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಯಾವಾಗ ಇದು ಸವೆತ ಸ್ಟಾರ್ಟ್ ಆದಾಗ ಆ ಮೂಳೆಯ ಭಾಗ ಕೊನೆಯ ಭಾಗ ಕೂಡ ವೇರ್ ಅಂಡ್ ಟೇರ್ ಅಂತೀವಿ, ಅದು ಕೂಡ ಸವೆತ ಸ್ಟಾರ್ಟ್ ಆಗುತ್ತೆ,
ಸೊ ಕೆಲವ್ರು ಮೆಟ್ಲತ್ತೋಗೆಲ್ಲ ಕಟ್ ಕಟ್ ಅಂತ ಸೌಂಡ್ ಬರುತ್ತೆ.
ಸೌಂಡ್ ಬರ್ತಾ ಇರುತ್ತಲ್ಲ, ಇದಕ್ಕೆ ಆಸ್ಟಿಯೋ ಆರ್ಥರೈಟಿಸ್ ಅಂತ ನಾವು ಕರಿತೀವಿ.
ಹ್ಮ್
ಸೊ ಅದನ್ನು ಆಯುರ್ವೇದದಲ್ಲಿ ಸಂಧಿವಾತ ಅಂತ ಕರಿತೀವಿ.
ಹ್ಮ್
ಸೊ ಈ ಮೂಳೆಯ ಮಂಡಿ ನೋವು ಬರ್ತಕ್ಕಂಥದ್ದು ಇತ್ತೀಚಿನ ದಿನಗಳಲ್ಲಿ ಇದನ್ನು ನಾವು ನಿರ್ವಹಣೆಗೆ ಅನೇಕ ರೀತಿಯಾದ ಆಧುನಿಕ ಸೌಲಭ್ಯಗಳಿಗೆ ನಾವು ಮೊರೆ ಹೋಗ್ತೀವಿ. ಅಂದರೆ ಉದಾಹರಣೆಗೆ ಪೇಯ್ನ್ ಕಿಲ್ಲರ್ಸ್ ತಗೊಳ್ತಕ್ಕಂಥದ್ದು, ಅದನ್ನು ಹಾಗೆ ಮ್ಯಾನೇಜ್ ಮಾಡ್ಕೊಳ್ತಕ್ಕಂಥದ್ದು. ಹೀಗೆ ಮುಂದುವರೆಯುತ್ತಾ ಏನಾಗುತ್ತೆ, ಅದನ್ನು ಆಪ್ರೇಷನ್ ಮಾಡಬೇಕು, ಮೂಳೆ ಸೌದಿದೆ ಅಂತ ಡಾಕ್ಟರ್ ಹೇಳ್ತಾರೆ. ಅಂದರೆ ಕೂತ್ಕೊಳ್ಳೋಕ್ಕಾಗಲ್ಲ, ನಿಂತ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಈ ಒಂದು ಸಮಸ್ಯೆ ಜಾಸ್ತಿ ಆಗುತ್ತೆ. ಇದಕ್ಕೆ ಇನ್ನೊಂದು ಕಾರಣ ಏನಪ್ಪ ಅಂತಂದರೆ, ಇವತ್ತು ಸಾಮಾನ್ಯವಾಗಿ ಎರಡು, ಒಂದು ಕುಳಿತುಕೊಳ್ತಾರೆ, ಇಲ್ಲ ನಿಂತ್ಕೊಳ್ತಾರೆ. ಮಹಿಳೆಯರು ಸಾಮಾನ್ಯವಾಗಿ ನಿಂತು ತಮ್ಮ ಅಡುಗೆ ಮನೆಯಲ್ಲೂ ಕೂಡ ಕುಳಿತು ಕೆಲಸ ಮಾಡೋದು ಕಡಿಮೆ. ಅಡುಗೆ ಮಾಡುವಾಗ ಸುಮಾರು ಒಂದು ಗಂಟೆಗಷ್ಟೇ ಗಂಟೆಗಳಷ್ಟು ಕಾಲ ನಿಂತ್ಕೊಂಡೇ ಅಡುಗೆ ಮಾಡ್ತಾರೆ.
ಹೌದು.
ಆಗ ಕೂಡ ಆ ಒತ್ತಡ ಎಲ್ಲ ಮಂಡಿ ಮೇಲೆ ಬಿದ್ದು ಬಿದ್ದು ಏಜ್ ಆದಾಗ ಆದಾಗೆ ಮತ್ತು ತಮ್ಮ ದೈನಂದಿನ ಜೀವನ ಶೈಲಿ ಜೊತೆಗೆ ಆಹಾರ ಪದ್ಧತಿಯಿಂದ ಈ ಮಂಡಿ ನೋವು ಜಾಸ್ತಿ ಆಗ್ತಾ ಬರುತ್ತೆ.
ಹ್ಮ್ ಹ್ಮ್ ಖಂಡಿತವಾಗ್ಲೂ. ಸೊ ಮಂಡಿ ನೋವು ಬರೋದಕ್ಕೆ ಕಾರಣಗಳು ಏನಿರ್ಬೋದು, ವಿಶೇಷವಾಗಿ ಹೆಣ್ಣು ಮಕ್ಕಳಲ್ಲಿ ಯಾಕೆ ಮಂಡಿ ನೋವಿನ ಸಮಸ್ಯೆ ಬರುತ್ತೆ ಅನ್ನೋದ್ರ ಬಗ್ಗೆ ವೈದ್ಯರು ನಮಗೆ ತಿಳಿಸ್ತಾ ಇದ್ರು. ಎಷ್ಟೇ ವರ್ಷದಿಂದ ನಿಮಗೆ ನೋವುಗಳನ್ನ ಅನುಭವಿಸ್ತಾ ಇದ್ದೀರಾ, ಇದಕ್ಕೆ ನಿಮಗೆ ಸೂಕ್ತವಾಗಿರುವಂತಹ ಚಿಕಿತ್ಸೆಗಳನ್ನ ಪಡೆದುಕೊಳ್ಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ನಿಮಗೆ ಅಪಾಯಿಂಟ್ಮೆಂಟ್ ಸಂಖ್ಯೆಗಳು ಬರ್ತಾ ಇದೆ. ಸೊ ಈಗಲೇ ಕಾಲ್ ಮಾಡ್ಬೋದು. ಎರಡು ಬ್ರಾಂಚಸ್ ಇದೆ ನಿಮಗೆ, ಬಸವೇಶ್ವರ್ ನಗರ್ ಹಾಗೆ ನಾಗರಬಾವಿನಲ್ಲಿ. ನಿಮಗೆ ಒಂದೇ ರೀತಿಯಾಗಿರುವಂತಹ ಚಿಕಿತ್ಸೆ ಅಲ್ಲ, ಇಲ್ಲಿ yoga ಇರುತ್ತೆ, Naturopathy, ayurveda, ಪಂಚಕರ್ಮದ ಚಿಕಿತ್ಸೆ. ನಿಮ್ಮ ಆರೋಗ್ಯದ ಸಮಸ್ಯೆ ಏನಿದೆ, ಯಾವ ಚಿಕಿತ್ಸೆ ಬೇಕಾಗತ್ತೆ, ಇದು ನಿಮಗೆ ನೇರವಾಗಿ ಭೇಟಿ ಮಾಡಿದಾಗ ವೈದ್ಯರು ಇದ್ರ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾರೆ. ಸೊ ನೋವುಗಳು ಬರ್ತಾ ಇದ್ದಾಗ ಅದನ್ನ ಮುಂದೂಡ್ತಾ ಹೋಗ್ತೀವಿ ಅಂತಾನೆ ಹೇಳ್ಬೋದು.
ಹೌದು,
ಸೊ ಹೇಗೆ ಸರಿಪಡಿಸ್ಕೊಳ್ಬೇಕು, ಯಾವ ಹಂತದಲ್ಲಿ ವೈದ್ಯರನ್ನ ಭೇಟಿ ಮಾಡ್ಬೇಕಾಗತ್ತೆ, ಇದ್ರ ಬಗ್ಗೆ ತಿಳಿಸಿ ಸರ್.
ನಾವು ನೋಡಿ, prevention is better than cure ಅಂತೀವಿ.
ಹ್ಮ್
ಆದಷ್ಟು ನಾವು ಮಂಡಿಗೆ ಬಹಳ ಮುಖ್ಯ ಏನಪ್ಪ ಅಂದರೆ ವ್ಯಾಯಾಮಗಳು.
ಹ್ಮ್
ಅದನ್ನು ನಾವು ಮುನ್ನೆಚ್ಚರಿಕೆ ಕ್ರಮವಾಗಿ ನಮಗೆ ಬೇಕು ಅಂತಂದರೆ ಪ್ರತಿನಿತ್ಯ ಮಂಡಿಗೆ ಸಂಬಂಧಪಟ್ಟಂತೆ ಒಂದು ವ್ಯಾಯಾಮಗಳನ್ನು ನಾವು ಮಾಡಬೇಕು.
ಹ್ಮ್ ಹ್ಮ್
ಯಾಕೆಂದರೆ ಇದು ಕೀಲಲ್ವಾ, ಕೀಲು ಏನಾಗುತ್ತೆ, ಒಂದು ಫ್ರಿಕ್ಷನ್ ಇರುತ್ತೆ. ನಾವು ಯಾವಾಗಲೂ ಕುಳಿತುಕೊಂಡಾಗ ಈ ರೀತಿಯಾಗಿ ನಾವು ಆಡಿಸ್ತಾ ಇರ್ತೀವಿ. ಸೊ ಇದನ್ನು ಭಾಳಷ್ಟು ಸಾಮಾನ್ಯವಾಗಿ ಕುಳಿತು ಕೆಲಸ ಮಾಡೋರು, ಆಮೇಲೆ ಈ ದಿನನಿತ್ಯ ಊಟ ಮಾಡ್ತಕ್ಕಂಥವ್ರು ಡೈನಿಂಗ್ ಟೇಬಲಲ್ಲಿ ಮೇಲೆ ಕುಳಿತುಕೊಂಡು ಊಟ ಮಾಡೋರು, ಕೆಳಗಡೆ ಕುಳಿತುಕೊಂಡು ಯಾವುದೇ ಕೆಲಸ ಮಾಡ್ದಲೇ ಇರ್ತಕ್ಕಂಥವ್ರು, ಮಂಡಿಯನ್ನು ಮಡಿಸಿ ಕುಳಿತುಕೊಳ್ಳದಲ್ಲೇ ಇರ್ತಕ್ಕಂಥವ್ರು, ಇವ್ರಿಗೆಲ್ಲ ಬೇಗ ಸ್ಟಿಫ್ನೆಸ್ ಅಂತಕ್ಕಂಥದ್ದು, ಪೇನ್ ಅಂತಕ್ಕಂಥದ್ದು ಬರುತ್ತೆ.
ಸೊ ಏಜ್ ಕೌಂಟ್ ಆಗೋದೇ ಇಲ್ಲ, ಅರ್ಲಿ ಏಜಲ್ಲಿ ಕೂಡ ಬರಬಹುದು ಅವ್ರಿಗೆ.
ಹಾಂ, ಅದರಲ್ಲಿ ಹಾಂ ಬರ್ಬೋದು. ಇತ್ತೀಚಿನ ದಿನಗಳಲ್ಲಿ ಏನಂದರೆ ಭಾಳಷ್ಟು ಜನ ಸಾಫ್ಟ್ವೇರ್ ಇಂಜಿನಿಯರ್ಸ್ ನಾವೆಲ್ಲ ನೋಡಿದಾಗ ಅವರು ಕುಳಿತೇ ಕೆಲಸ ಮಾಡ್ತಾರೆ.
ಹ್ಮ್ ಹ್ಮ್
ಸೊ ವಾಹನಗಳಲ್ಲಿ ಹೋಗುವಾಗಲೂ ಕೂತ್ ಕೂಡ ಒಂದು ಎರಡು ಗಂಟೆ ಕೂತ್ಕೊಂಡೇ ಹೋಗ್ತಾರೆ.
ಹೌದು.
ಹಾಗೆ ಅಲ್ಲಿಗೆ ಕಚೇರಿಗೆ ಹೋದರೂ ಕೂಡ ಅಲ್ಲೇ ಒಂದು ಎಂಟು ಗಂಟೆ ಕುಳಿತುಕೊಳ್ತಾರೆ. ಆಮೇಲೆ ಮಧ್ಯೆ ಮಧ್ಯೆ ನಿಂತು ಓಡಾಡೋದನ್ನ ತುಂಬ ಕಡಿಮೆ ಇರುತ್ತೆ.
ಹೌದು.
ಹಾಗಾಗಿ ಮಂಡಿಗೆ ಒತ್ತಡ ಜಾಸ್ತಿ ಬಿದ್ದು ಸವೆತ ಸ್ಟಾರ್ಟ್ ಆಗುತ್ತೆ, ಹಾಗೆ ಕೂಡ ಅದು ನೋವು ಜಾಸ್ತಿ ಆಗುತ್ತೆ.
ಹ್ಮ್
ಇದು ಬೇರೆ ಬೇರೆ ರೀತಿಯಾದ ಕಾರಣಗಳು ಇದ್ರೂ ಕೂಡ ಇವತ್ತಿನ ಜೀವನದಲ್ಲಿ ಆಧುನಿಕ ಒಂದು ಜೀವನ ಶೈಲಿಯಿಂದ ಇದನ್ನ ಮತ್ತು ಆಹಾರ ಪದ್ಧತಿ ಕೂಡ ಕೌಂಟ್ ಆಗುತ್ತೆ. ಇಲ್ಲಿ ತಾವು ತಿಂತಕ್ಕಂಥ ಆಹಾರ ಸಂಧಿಗಳಲ್ಲಿ ಎಲ್ಲ ಆಹಾರ ಏನು ಕಲ್ಮಶ ಆಗುತ್ತಲ್ಲ, ವೇಸ್ಟ್ ಆಗೋದು, ಆಹಾರ ಎಲ್ಲ ಅಲ್ಲಿ ಇಲ್ಲಿ ಸಂಧಿಗಳಲ್ಲಿ ಸೇರ್ಕೊಳ್ತಕ್ಕಂಥದ್ದು.
ಹ್ಮ್ ಹ್ಮ್
ಬಹಳ ಮುಖ್ಯವಾಗಿ ನಮಗೆ ನೋಡಿ, ಮಂಡಿಗೂ ಮತ್ತು ಈ ಚಿಪ್ಪಿಗೂ ಒಂದು ಗ್ಯಾಪ್ ಜಾಸ್ತಿ ಇರುತ್ತೆ. ಈ ಮಂಡಿ ಮೇಲೆ ಯಾವುದೇ ಒಂದು ಅಲ್ಲಿ ಒಂದು ಅಟ್ಯಾಚ್ಮೆಂಟ್ ಇರಲ್ಲ, ಅಲ್ಲಿ ಫ್ಲೂಯಿಡಿಂದ ಅದು ನಮ್ಮ ಮಂಡಿ ಚಿಪ್ಪು ತೇಲ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಆ ಫ್ಲೂಯಿಡ್ ಕೂಡ ಒಳಗಡೆ ಇರ್ತಕ್ಕಂಥದ್ದು ಸೈನೋವಿಯಲ್ ಫ್ಲೂಯಿಡ್ ಅಂತೀವಿ, ಅದು ಕಡಿಮೆ ಆಗ್ತಾ ಬರುತ್ತೆ.
ಹ್ಮ್
ಸೊ ಯಾವಾಗ ಆಕ್ಷನ್ ಇರಲ್ಲ, ಮತ್ತು ಅಲ್ಲಿ ನಮ್ಮಲ್ಲಿ ವೇಸ್ಟ್ ತಿಂದಿರ್ತಕ್ಕಂಥ ಆಹಾರ ಎಲ್ಲ ಕೂಡ ಅಲ್ಲಿ ಕಲ್ಮಶ ಆಗಿ ಟಾಕ್ಸಿನ್ಸ್ ಆಗಿ ಒಳಗಡೆ ಸೇರಿಕೊಂಡಾಗ ಅದೇನಾಗುತ್ತೆ, ವೇರ್ ಅಂಡ್ ಟೇರ್ ಜಾಸ್ತಿ ಆಗ್ತಾ ಬರುತ್ತೆ. ಅದಕ್ಕೆ ಇದು ಡಿಜನರೇಟಿವ್ ಡಿಸೀಸ್ ಅಂತಲೂ ಕೂಡ ಹೇಳ್ತೀವಿ, ಸವೆತದ ಒಂದು ಕಾಯಿಲೆ ಅಂತ. ಒಂದು ಬಹಳ ಮುಖ್ಯವಾಗಿ ಇದು ಇಂದಿನ ಕಾಲದಲ್ಲಿ ವಯಸ್ಸಾದ್ಮೇಲೆ ಬರ್ತಾ ಇತ್ತು.
ಹ್ಮ್
ಈಗ ನಾವು ಬಹಳ ಜನನ ನೋಡಿದಾಗ, ಯಾಕೆಂದ್ರೆ ಅವ್ರಿಗೆ ಯಾವುದೇ ಬೆಳಗ್ಗೆ ಹೋಗ್ತಾರೆ, ಸಂಜೆ ಬರ್ತಾರೆ, ವ್ಯಾಯಾಮಗಳಿರಲ್ಲ.
ಸೊ ನಾವು ಮಾಡುವಂತ ತಪ್ಪುಗಳಿಂದಾನೇ ಅರ್ಲಿ ಏಜ್ ಅಲ್ಲಿ ನೋಡ್ತಾ ಇದೀವಿ ಅಂತ.
ಹಾಗಾಗಿ ತಪ್ಪುಗಳಿಂದನೇ ಆಗ್ತಕ್ಕಂಥದ್ದು. ಅದಕ್ಕೆ ನಮ್ಮಲ್ಲಿ ಏನಂದರೆ, ನೀವು ಮುಂದೆ ವಯಸ್ಸಾದಾಗ ಬಂದು ಆಸ್ಪತ್ರೆಗೆ ಹೋಗಿ ಆಧುನಿಕ ಚಿಕಿತ್ಸೆ ಅಥವಾ ಏನು ಮಾಡ್ತಾರೆ, ಪೇಯ್ನ್ ಕಿಲ್ಲರ್ಸ್ ತಗೊಂಡೆ ನೋವನ್ನ ಮುಂದೆ ದೂಡ್ತಾ ಇರ್ತಾರೆ.
ಹ್ಮ್ ಹೌದು.
ಆದರೆ ಒಂದು ದಿನನಿತ್ಯದ ವ್ಯಾಯಾಮಗಳನ್ನು ಇಟ್ಕೋಬೇಕು. ಅದರಲ್ಲಿ ಬಹಳ ಮುಖ್ಯವಾಗಿ ಯೋಗದ ವ್ಯಾಯಾಮಗಳಲ್ಲಿ ನಾವು ಹೆಚ್ಚು ಅದಕ್ಕೆ ಒಂದು ಮಹತ್ವವನ್ನು ಕೊಡ್ತೀವಿ.
ಹ್ಮ್
ಸೊ ಬಂದ ಮೇಲೆ ಅವರಿಗೆ ನಮ್ಮ ಆಸ್ಪತ್ರೆಯಲ್ಲಿ ಅಂದರೆ ಆರೋಗ್ಯಧಾಮದಲ್ಲಿ ಪಂಚಕರ್ಮ ಚಿಕಿತ್ಸೆ ಅಂತ ಮಾಡ್ತೀವಿ. ಬಹಳ ಮುಖ್ಯವಾಗಿ ಏನಪ್ಪಾ ಅಂದರೆ ಟಾಕ್ಸಿನ್ಸ್ನ ತೆಗಿತಕ್ಕಂಥದ್ದು, ಎಲಿಮಿನೇಷನ್ ಆಫ್ ಟಾಕ್ಸಿನ್ಸ್ ಅಂತೀವಿ. ನೋಡಿ, ದೇಹದ ಯಾವುದೇ ಭಾಗಗಳಲ್ಲಿ ನಾವು ಯಾವುದೇ ಭಾಗಗಳಿಗೆ ವ್ಯಾಯಾಮಗಳನ್ನು ನಾವು ಕೊಡದೇ ಇದ್ದರೆ, ಅಂದರೆ ಅವುಗಳನ್ನು ತಿರ್ಚೋದೇ ಆಗಲಿ, ಟ್ವಿಸ್ಟ್ ಮಾಡೋದು, ಬೆಂಡಿಂಗ್ ಅಂತ ಎಲ್ಲ ಹೇಳ್ತೀವಲ್ಲ, ಇದನ್ನು ಮಾಡ್ದಲೇ ಇದ್ದಾಗ ನಾವು ಸೇವಿಸ್ತಕ್ಕಂಥ ಆಹಾರ ಎಲ್ಲಿ ಕೊನೆಯ ಭಾಗ ಏನಿರುತ್ತಲ್ಲ, ಡೈಜೆಷನ್, ಅನ್ಡೈಜೆಸ್ಟೆಡ್ ಫುಡ್ ಅಂತೀವಿ, ಅದು ಬೇರೆ ಬೇರೆ ಕಡೆ ಎಲ್ಲ ಹೋಗಿ ಸೇರ್ಕೊಳ್ಳುತ್ತೆ, ಎಲ್ಲೆಲ್ಲಿ ಜಾಗ ಇರುತ್ತೋ ಆ ಥರ ಎಲ್ಲನೂ ಕೂಡ.
ಹ್ಮ್ ಹ್ಮ್
ಸೊ ಈ ಕಾಯಿಲೆಗಳಿಂದ ಏನಾಗುತ್ತೆ, ಅಲ್ಲಿ ವಿಷ ಆಗ್ತಾ ಬರುತ್ತೆ ಎಲ್ಲ ಸಂಧಿಗಳಲ್ಲಿ, ಆ ವಿಷ ಮೂಳೆಗಳನ್ನು ಸವಿಸ್ತಾ ಬರುತ್ತೆ.
ಹ್ಮ್ ಹ್ಮ್
ಹಾಗಾಗಿ ನಮ್ಮಲ್ಲಿ ಯಾವಾಗಲೂ ದೈಹಿಕ ಚಲನೆ ಇರಬೇಕು, ಮೂಮೆಂಟ್ ಇರಬೇಕು, ಮಂಡಿಗೂ ಮೂಮೆಂಟ್ ಇರಬೇಕು, ಬ್ಯಾಕಿಗೂ ಇರಬೇಕು, ನೆಕ್ಕಿಗೂ ಇರಬೇಕು, ಎಲ್ಲ.
ಹ್ಮ್
ನಮ್ಮ ದೇಹದಲ್ಲಿ ನೋಡಿ ಸ್ಪೈನಲ್ ಕಾರ್ಡ್ ಅಂತೀವಿ, ಆ ಸ್ಪೈನಲ್ ಕಾಲಮ್ ಇರುತ್ತಲ್ಲ, ಇದು ಮೂವತ್ತ್ಮೂರು ಕಟಿ ಮಣಿಗಳು ಅಂತ ಇರ್ತೀವಿ. ಸೊ ಈ ಮಂಡಿಗಳಿಂದನೂ ಈ ಮಂಡಿ ನೋವು ಬರಬೇಕಾದ್ರೂ ಕೂಡ ಇಲ್ಲಿಂದನೇ ಸ್ಟಾರ್ಟ್ ಆಗಿರುತ್ತೆ. ಸೊ ಕುತ್ತಿಗೆಯ ಮೂಳೆಯಿಂದನೇ ನೋವು ಸ್ಟಾರ್ಟ್ ಆಗಿರುತ್ತೆ, ಗೊತ್ತಾಗಲ್ಲ ಅದು ಎಷ್ಟೋ ಜನಕ್ಕೆ.
ಹ್ಮ್ ಹ್ಮ್ ಹ್ಮ್
ಸೊ ಇದು ಆಸ್ಟಿಯೋ ಆರ್ಥರೈಟ್ ಅನ್ನೋದು ಮೂಳೆ ಸವೆತದಿಂದ ಒಂದು ಬೇರೆ ರೀತಿಯಲ್ಲಿ ಬಂದರೂ ಕೂಡ ಇವತ್ತಿನ ದಿನ ಏನಾಗಂದ್ರೆ ಎಂಟೈರ್ ಬ್ಯಾಕ್ ಇದೆಯಲ್ಲ, ಅದು ಒಂದು ಪಿಲ್ಲರ್ ಅಂತ ಹೇಳ್ತಿ ಕರಿತೀವಿ.
ಹ್ಮ್
ನಮ್ಮ ದೇಹಕ್ಕೆ ಒಂದು ಪಿಲ್ಲರ್ ಅಂತಕ್ಕಂಥದ್ದು, ಫೌಂಡೇಶನ್.
ಅದನ್ನು ನಾವು ಸರಿಯಾಗಿ ಇಟ್ಕೊಳ್ತಾ ಇಲ್ಲ ಈಗ. ಹಾಗಾಗಿ ಬೆನ್ನು ನೋವಿನ ಸಮಸ್ಯೆನೂ ಬರುತ್ತೆ, ಕುತ್ತಿಗೆ ನೋವು ಸಮಸ್ಯೆ ಬರುತ್ತೆ. ಅಲ್ಟಿಮೇಟ್ಲಿ ನಿಂತು ನಿಂತು ನಮ್ಮ ದೇಹದ ಬೊಜ್ಜು ಜಾಸ್ತಿ ಆದಾಗ ಒತ್ತಡ ಎಲ್ಲ ಜಾಸ್ತಿಯಾಗಿ ಮಂಡಿ ನೋವು ಬರುತ್ತೆ.
ಮಂಡಿ ನೋವು.
ಅದಕ್ಕೆ ಮೊದಲನೇದು ಏನಪ್ಪ ಅಂದರೆ ಚಿಕಿತ್ಸೆಯಲ್ಲಿ ನಾವು ಈಗ ನಾವು ಪ್ರಿವೆನ್ಷನ್ ಅನ್ನೋದು ಬರ್ದಲೇ ಇರೋದು ತಡೆಯೋದಕ್ಕೆ ಪ್ರತಿನಿತ್ಯ ನಮ್ಮ ಜೀವನ ಶೈಲಿಯನ್ನು ಸರಿ ಮಾಡ್ಕೊಳ್ಳೋದು. ಅಂದರೆ ಕುಳಿತುಕೊಳ್ಳೋದು ಭಂಗಿ ಇರ್ಬೋದು. ಯಾವಾಗಲೂ ನೋಡಿ, ಯಾವಾಗಲೂ ನಾವು ಚೇರ್ ಮೇಲೆ ಕೂತ್ಕೊಳ್ತೀವಿ, ಮನೆಗೆ ಬಂದಾಗಾದರೂ ಅಟ್ಲೀಸ್ಟ್ ಕೆಳಗಡೆ ಕುಳಿತುಕೊಂಡು ಊಟ ಮಾಡೋದನ್ನು ಕಲ್ತ್ಕೋಬೇಕು.
ಹ್ಮ್.
ಎಲ್ಲಿ ಸಾಧ್ಯನೋ ಅಲ್ಲಿ ಕೆಳಗಡೆ ಕುಳಿತುಕೊಳ್ಳೋದು ರೂಢಿ ಮಾಡ್ಕೋಬೇಕು. ನಾವು ಈ ರೀತಿಯಾಗಿ ಫೋಲ್ಡ್ ಮಾಡೋದೇ ಇಲ್ಲ. ಯಾವಾಗಲೂ ನೋಡಿ ನಾವು ಇಲ್ಲಿ ಕೂತಿದ್ದೀವಿ ಈಗಿದೆ, ಹೀಗಾಗಿ ಏನಾಗುತ್ತೆ, ನೋವು ಜಾಸ್ತಿ ಬರ್ತಾ ಇರುತ್ತೆ.
ಹೌದು ಹೌದು. ಹ್ಮ್
ಆದ್ದರಿಂದ ಬರ್ದಲೇ ನಾವು ಪ್ರಿವೆನ್ಷನ್ ಒಂದು ಮಾಡ್ಕೊಳ್ತಾ ಯೋಗ ಸಾಧನೆ ಅಂತೀವಿ, ಯೋಗ ಫಾರ್ ಹೆಲ್ತ್ ಮ್ಯಾನೇಜ್ಮೆಂಟ್ ಅಂತೀವಿ.
ಹ್ಮ್
ಆ ಹೆಲ್ತ್ ಮ್ಯಾನೇಜ್ಮೆಂಟ್ನಲ್ಲಿ ನಾವು ಆರೋಗ್ಯ ರಕ್ಷಣೆಯಲ್ಲಿ ಇವೆಲ್ಲ ಯೋಗದ ವಿವಿಧ ಸಾಧನೆಗಳನ್ನು ಮಾಡ್ತಕ್ಕಂಥದ್ದು. ಜೊತೆಯಲ್ಲಿ ಬಂದ ಮೇಲೆ ನಮಗೆ ನಮ್ಮ ಒಂದು ಆರೋಗ್ಯಧಾಮದಲ್ಲಿ ಪಂಚಕರ್ಮ ಚಿಕಿತ್ಸೆ ಅಂತ ನೀಡ್ತೀವಿ.
ಹ್ಮ್
ಪಂಚಕರ್ಮ ಚಿಕಿತ್ಸೆಯಲ್ಲಿ ಫಸ್ಟು ಎಲಿಮಿನೇಷನ್ ಆಫ್ ಟಾಕ್ಸಿನ್ಸ್ ಅಂತ ಹೇಳ್ತೀವಿ. ಅದರಲ್ಲಿ ಬೇರೆ ಬೇರೆ ರೀತಿಯಾದ ಸ್ನೇಹಪಾನ ಅಂತ ಹೇಳ್ತೀವಿ, ಆಮೇಲೆ ವಿರೇಚನ ಅಂತ ಹೇಳ್ತೀವಿ. ಈ ರೀತಿಯಾದ ಒಂದು ಐದು ರೀತಿಯಾದ ಚಿಕಿತ್ಸೆಗಳನ್ನು ಕೊಡ್ತಕ್ಕಂಥದ್ದು. ಈ ಪಂಚಕರ್ಮಗಳಲ್ಲಿ ನಂತರ ನಿರ್ವ ಬಸ್ತಿ ಮತ್ತು ಮಾತ್ರ ಬಸ್ತಿ ಅಂತ ಎಲ್ಲ ಹೇಳ್ತೀವಿ. ಅಂದರೆ ನಮ್ಮ ಒಳಗಡೆ ಇರ್ತಕ್ಕಂಥ ಸಪ್ತಧಾತುಗಳು, ಆಯುರ್ವೇದದ ಒಂದು ವಿಷಯದಲ್ಲಿ ಏನಪ್ಪ ಅಂದರೆ ನಮ್ಮಲ್ಲಿ ದೇಹ ಸಪ್ತಧಾತುಗಳಿಂದ ಮಾಡಿರ್ತಕ್ಕಂಥದ್ದು, ತ್ರಿದೋಷಗಳಿಂದ ಮಾಡಿರ್ತಕ್ಕಂಥದ್ದು.
ಹ್ಮ್
ಸೊ ayurveda ಪಂಚಕರ್ಮದಲ್ಲಿ ದೋಷ ನಿವಾರಣೆ, ವಾತ ದೋಷಗಳು, ಪಿತ್ತದ ದೋಷಗಳು, ಕಫ ದೋಷಗಳು, ಇವುಗಳನ್ನು ನಾವು ವೈದ್ಯರುಗಳ ತಜ್ಞ ವೈದ್ಯರುಗಳ ಮೂಲಕ ಅದನ್ನು ಪರೀಕ್ಷೆ ಮಾಡಿ ಯಾವ ಒಂದು ಧಾತು ಅಥವಾ ಯಾವ ಒಂದು ದೋಷದಿಂದ ಇವರಿಗೆ ಮಂಡಿ ನೋವು ಬಂದಿದೆ ಅಂತಕ್ಕಂಥದ್ದು, ಅದಕ್ಕೆ ಸಂಬಂಧಪಟ್ಟಂಥ ಔಷಧಿಗಳಿಂದ ನಾವು ಒಂದು ಬಸ್ತಿ ಚಿಕಿತ್ಸೆ ಅಂತಲೂ ಹೇಳ್ತೀವಿ.
ಹ್ಮ್
ಬಸ್ತಿ ಅಂತ ಅಂದರೆ ನಾವು ಮಂಡಿಗೆ ಒಂದು ಜಾನು ಬಸ್ತಿ ಅಂತ ಹಾಕ್ತೀವಿ. ಅದು ಏನಂದರೆ ಲೂಬ್ರಿಕೇಶನ್ ಮಾಡ್ತಕ್ಕಂಥದ್ದು. ನೋಡಿ, ಇವತ್ತು ಯಾಕೆ ಜೀವನ ಶೈಲಿ ಬಗ್ಗೆ ಹೇಳ್ತಾ ಇರ್ತೀವಿ ಅಂದರೆ ಸಾಕಷ್ಟು ಜನ ನೀರನ್ನು ಸರಿಯಾಗಿ ಕುಡಿಯೋದಿಲ್ಲ.
ಹ್ಮ್
ನೀರು ಕುಡಿಯೋದು ಅಂತಂದರೆ ದಿನಕ್ಕೆ ಅವರವರ ಒಂದು ಏಜ್ಗೆ ತಕ್ಕನಾಗಿ ಒಂದು ಮೂರು ಲೀಟ್ರ್ ಮಿನಿಮಮ್ ಕುಡಿಬೇಕು, ಎರಡರಿಂದ ಮೂರು ನಾಲ್ಕು ಲೀಟ್ರ್ ತನಕ ಕುಡಿಬೇಕು. ಸೊ ಇವತ್ತಿನ ಜೀವನ ಶೈಲಿಯಲ್ಲಿ ಏನಂದರೆ ಕಾಫಿ, ಟೀ ಅಥವಾ ಯಾವುದೇ ಒಂದು ಪಾನೀಯಗಳಲ್ಲಿ ಆಹ ನೀರು ನೀರು ಸೇವನೆ ಮಾಡ್ತಕ್ಕಂಥದ್ದು, ಊಟ ತಿಂಡಿ ಆದಮೇಲೆ ಸೇವನೆ ಮಾಡೋದು ಬಿಟ್ಟರೆ ವಿಶೇಷವಾಗಿ ನೀರಿಗೆ ಮಹತ್ವವನ್ನು ಕೊಡಲ್ಲ, ಮರೆತು ಬಿಡ್ತಾರೆ.
ಹ್ಮ್ ಹ್ಮ್ ಖಂಡಿತ.
ಹಾಗಾಗಿ ಲೂಬ್ರಿಕೇಶನ್ ಕಡಿಮೆ ಆಗ್ತಾ ಬರುತ್ತೆ. ಅದರಿಂದನೂ ಈ ಮಂಡಿ ನೋವು ಜಾಸ್ತಿ ಆಗ್ತದೆ. ನಾವು ಇದೇ ರೀತಿಯಾದ ಒಂದು ಜಾನು ಬಸ್ತಿ ಅಂತ ಮಾಡಿದಾಗ ಲೂಬ್ರಿಕೇಶನ್ ಜಾಸ್ತಿ ಆಗ್ತಾ ಬರುತ್ತೆ. ಆಹಾರ ಪದ್ಧತಿನೂ ಸರಿ ಮಾಡ್ತೀವಿ. ಸೊ ಅದ್ರ ಜೊತೆಗೆ ವಿವಿಧ ರೀತಿಯಾದ ಚಿಕಿತ್ಸೆಗಳನ್ನು ಕೂಡ ಮಾಡ್ತೀವಿ. ಸೊ ಒಂದು ರೆಕ್ಟಲ್ ರೂಟ್ನಲ್ಲಿ ನಾವು ಮಾತ್ರ ಬಸ್ತಿ ಅಂತ ಮಾಡ್ತೀವಿ, ಅದಕ್ಕೆ ಅನುವಾಸನ ಬಸ್ತಿ ಅಂತ ಹೇಳ್ತೀವಿ. ಧಾತು ಪುಷ್ಟಿಯನ್ನು ಮಾಡ್ತಕ್ಕಂಥ ayurveda ಔಷಧಿಗಳ ಮೂಲಕ ನಮ್ಮಲ್ಲಿ ಒಂದು ಅಸ್ಥಿ ಮತ್ತು ಮಜ್ಜ ಧಾತುಗಳು, ಅಂದರೆ ಮೂಳೆಗೆ ಸಂಬಂಧಪಟ್ಟ ಮಾಂಸ ಖಂಡಗಳಿಗೆ ಸಂಬಂಧಪಟ್ಟಂಥ ಧಾತುಗಳಿದೆಯಲ್ಲ, ಅದನ್ನು ಪುಷ್ಟೀಕರಣ ಮಾಡ್ತಕ್ಕಂಥ ಚಿಕಿತ್ಸೆ ಮಾಡೋದ್ರಿಂದ ಇದೆಲ್ಲ ಕಡಿಮೆ ಆಗ್ತಾ ಬರುತ್ತೆ.
ಹ್ಮ್ ಹ್ಮ್ ಖಂಡಿತ ಸರ್, ಇದ್ರ ಬಗ್ಗೆ ಮಾತಾಡೋಣ. ಕಾಲರ್ ಇದ್ದಾರೆ. ಹಲೋ, ನಮಸ್ತೆ, ತಮ್ಮ ಹೆಸರು?
ಹಲೋ, ನನ್ನ ಹೆಸರು ಗಿರೀಶ್ ಅಂತ ಮೇಡಮ್,
ಯಾವೂರಿಂದ ಕರೆ ಮಾಡ್ತಿದ್ದೀರಾ?
ಕೊರಟಗೆರೆಯಿಂದ.
ಮೇಡಮ್.
ಹ್ಮ್ ಮಾತಾಡಿ ಸರ್ ಇದ್ದಾರೆ, ಪ್ರಶ್ನೆ ಕೇಳ್ಬೋದು.
ಹಾಂ, ನಮಸ್ಕಾರ ಗಿರೀಶ್, ಹೇಳಿ.
ಸರ್ ನಮಸ್ತೆ.
ಹಾಂ,
ನಮ್ಮ ತಂದೆಗೆ ಒಂದು ಎಪ್ಪತ್ತು ಎಪ್ಪತ್ತೆರಡು ವರ್ಷ ಆಗಿದೆ ಸರ್.
ಓಕೆ,
ಅವರು ಕೂತ್ಕೊಳ್ಳೋಕೆ ಅದೇ ನೀವು ಹೇಳೋ ಥರ ಸ್ವಲ್ಪ ಕೂತ್ಕೊಂಡು ಚಕಬಲಕನ್ ಕೂತ್ಕೊಳೋದಕ್ಕಾಗಲ್ಲ, ಕೂತ್ಕೊಂತ ನೆಲದಲ್ಲಿ, ಬಟ್ ಕಾಲು ಫೋಲ್ಡ್ ಮಾಡೋಕ್ಕಾಗಲ್ಲ, ನೀಸ್ಕೊಂಡು ಹೇಗೆ ಊಟ ಮಾಡೋದು, ಈ ಥರ ಸ್ವಲ್ಪ ಮೊಣ್ಕಾಲು ಪ್ರಾಬ್ಲಮ್ ಆಗಿದೆ ಸರ್, ಏನು ಮಾಡ್ಬೋದು ಸರ್?
ಹೌದು ಹೌದು. ಅದೇ ನಿಮಗೀಗ ಅದಕ್ಕೆ ಆಸ್ಟಿಯೋ ಆರ್ಥರೈಟಿಸ್ ಅಂತಲೂ ಆಗಿರ್ಬೋದು, ಗೌಟ್ ಅಂತಲೂ ಆಗಿರ್ಬೋದು. ಈಗ ಆಸ್ಟಿಯೋ ಆರ್ಥರೈಟಿಸ್ ಸೌಂಡ್ ಶಬ್ದ ಬರ್ತಾ ಇದ್ದರೆ ಮೂಳೆಗಳ ಸವೆತ ಆಗಿರುತ್ತೆ, ಅಂದರೆ ಕೆಳಗೆ ಕೂತ್ಕೊಳ್ಳೋಕ್ಕೆ ಆಗಲ್ಲ ಅಂತ ಅಂದಾಗ. ಹಾಗಾಗಿ ಅದಕ್ಕೆ ಈಗ ಏನಂದರೆ ನಮ್ಮ ayurveda ಪಂಚಕರ್ಮ ಚಿಕಿತ್ಸೆಯಲ್ಲಿ ಮೊದಲು ಅವರಿಗೆ ನಾನು ಈಗ ಹೇಳ್ತಾ ಇದ್ನಲ್ಲ ಜಾನು ಬಸ್ತಿ ಅಂತಕ್ಕಂಥದ್ದು, ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಬಸ್ತಿ ವಿಶೇಷವಾದ ಚಿಕಿತ್ಸೆಯನ್ನು ಸ್ನೇಹಪಾನ ಅಂತ ಹೇಳ್ತೀವಿ, ಮತ್ತು ಡಿಟಾಕ್ಸಿಫಿಕೇಷನ್ ಅಂತ ಮಾಡ್ತೀವಿ. ನೋಡಿ, ಕೋಲನ್ ಕ್ಲೀನಿಂಗ್ ಅಂತ ಹೇಳಿದ್ರಲ್ಲ, ಕೋನಲ್ ಕೋಲನ್ ಕ್ಲೀನಿಂಗ್ ಅಂದರೆ ನಮ್ಮ ಎಲ್ಲ ವಾತದೋಷ ಜಾಸ್ತಿ ಆದಾಗಲೇ ಈ ಮಸ್ಕುಲೋಸ್ಕೆಲಿಟಲ್ ಕಂಡೀಷನ್ಸ್ ಬರ್ತಕ್ಕಂಥದ್ದು.
ಹ್ಮ್ ಹ್ಮ್
ಈ ವಾತದೋಷ ಯಾವಾಗಲೂ ದೊಡ್ಡ ಕರಳಿನಲ್ಲಿ ಸೇರಿಕೊಂಡಿರುತ್ತೆ, ಅದನ್ನು ಫಸ್ಟು ತೆಗಿಬೇಕು. ಆ ಎಲಿಮಿನೇಷನ್ ಆಫ್ ಟಾಕ್ಸಿನ್ಸ್ ಅದನ್ನು ತೆಗೆದ ಮೇಲೆ ನಾವು ಮತ್ತೆ ಬಸ್ತಿ ಅಂತ ಎಲ್ಲ ಹಾಕಿದಾಗ ನೋವು ಶಮನ ಆಗ್ತಾ ಬರುತ್ತೆ.
ಹ್ಮ್
ಆಮೇಲೆ ಅದಕ್ಕೆ ನಾವು ಪಂಚಕರ್ಮದಲ್ಲಿ ಪೂರ್ವಕರ್ಮ ಮತ್ತು ಪಂಚಕರ್ಮ, ಪಶ್ಚಿತ್ ಕರ್ಮ ಅಂತ ಅವಕ್ಕೆ ಬೇಕಾದಂಥ ಆಹಾರ ರಸಾಯನ ಚಿಕಿತ್ಸೆಗಳನ್ನು ನೀಡಿ ಆ ಮಂಡಿಗೆ ಒಂದು ಪೌಷ್ಟಿಕಾಂಶಗಳನ್ನು ನೀಡ್ತೀವಿ. ಹಾಗಾಗಿ ಅದೇನಾಗುತ್ತೆ, ಅವಾಗ ನೋವು ಕಡಿಮೆ ಆಗ್ತಾ ಬರುತ್ತೆ. ಇವಾಗ ಕೆಲವು ಸಂದರ್ಭದಲ್ಲಿ ಸರ್ಜರಿ ಮಾಡಿಸ್ಕೊಳ್ಳೋ ಸ್ಥಿತಿಗೂ ಬಂದಿರ್ತಾರೆ.
ಹೌದು.
ಸೊ ಯಾಕೆಂದರೆ ಈಗ ಐವತ್ತು ಅರವತ್ತು ವರ್ಷ ಆಗೋದ್ರೊಳಗೆ ಮಹಿಳೆಯರಿಗೆ ಅದನ್ನು ಎಷ್ಟೋ ವೈದ್ಯರುಗಳು, ತಜ್ಞ ವೈದ್ಯರುಗಳು ನೀವು ಅದನ್ನು ದೂರ ಮಾಡ್ಕೋಬೇಕಾದ್ರೆ ಶಸ್ತ್ರಚಿಕಿತ್ಸೆ ಮಾಡಬೇಕು ಅಂತ. ಬಟ್ ನಾವು ಏನಪ್ಪ ಅಂದರೆ ayurveda ಚಿಕಿತ್ಸೆಯಲ್ಲಿ it is one of the management ಅಂತ ಹೇಳ್ತೀವಿ. ಹೇಗೆ ಶಸ್ತ್ರಚಿಕಿತ್ಸೆ ಇಲ್ದಲೇ ನಾವು ಮುಂದೂಡ್ಬೋದು. ಹಾಗಾಗಿ ನೀವು ಇದರಲ್ಲಿ ತಕ್ಷಣ ಹತ್ತಿರದಲ್ಲಿರ್ತಕ್ಕಂಥ ayurveda ಅಥವಾ ನಮ್ಮ ayurveda ಆರೋಗ್ಯಧಾಮಕ್ಕೆ ನೀವು ಕರ್ಕೊಂಡು ಬಂದರೆ ಅದಕ್ಕೆ ಈ ರೀತಿಯಾದ ಪಂಚಕರ್ಮದ ಚಿಕಿತ್ಸೆಯನ್ನು ನೋಡಿ ನೀಡ್ತೀವಿ. ಅದ್ರ ಜೊತೆಯಲ್ಲಿ ಮ್ಯಾನೇಜ್ಮೆಂಟ್ಗೆ ಫರ್ದರ್ ಮನೆಯಲ್ಲಿ ಯೋಗ ಚಿಕಿತ್ಸೆಯನ್ನು ನೀಡ್ತೀವಿ.
ಹ್ಮ್
ಯೋಗ ಚಿಕಿತ್ಸೆಯಲ್ಲಿ ಸೂಕ್ಷ್ಮ ವ್ಯಾಯಾಮಗಳಂತ ಎಲ್ಲ ಬರುತ್ತೆ. ಸೊ ಅದು ಏನಾಗುತ್ತೆ, ಮಂಡಿ ಮೂಮೆಂಟ್ಸ್ ಎಲ್ಲ ಸಣ್ಣ ಸಣ್ಣ ಜನ್ ಒಂದು ಸಂಧಿಗಳು ಗಂಟಿಗಳಲ್ಲಿ ಇರ್ತಕ್ಕಂಥ ವಾತ ದೋಷ ನಿವಾರಣೆ ಮಾಡ್ತಕ್ಕಂಥ ಒಂದು ಯೋಗ ಸಾಧನೆಯಲ್ಲಿ ಚಿಕಿತ್ಸೆಯಲ್ಲಿ ನಾವು ಸೂಕ್ಷ್ಮ ವ್ಯಾಯಾಮಗಳನ್ನು ಮತ್ತು ಪ್ರಾಣಾಯಾಮಗಳ ಮೂಲಕ ಪ್ರಾಣ ಸಂಚಾರ ಆಗಾಗೆ ನಾವು ಮಾಡಿ ಯೋಗ ಚಿಕಿತ್ಸೆಯನ್ನು ನೀಡ್ತೀವಿ.
ಹ್ಮ್ ಹ್ಮ್
ನೀವು ಕರ್ಕೊಂಡು ಬಂದು ಒಂದ್ಸರಿ ತೋರಿಸಿ ಈ ಚಿಕಿತ್ಸೆಯನ್ನು ನೀವು ಸೌಲಭ್ಯವನ್ನು ಪ ಪಡೆದ್ರೆ ನಿಜವಾಗ್ಲೂ ಅವರು ಇನ್ನೂ ಒಂದು ಸ್ವಲ್ಪ ದಿನ ಆ ಕೆಳಗಡೆ ಕೂತ್ಕೊಳ್ಳೋಹಾಗೂ ನಾವು ಮಾಡ್ಬೋದು. ಸುಮಾರು ಏನಂದರೆ ನಮಗೆ ಆ ಮಾಂಸಖಂಡಗಳ ಶಕ್ತಿಯನ್ನು ಬೆಳೆಸಬೇಕು. ಈಗ ಮೂಳೆ ಸೌದಿರೋದನ್ನು ಏನೂ ಮಾಡೋಕ್ಕಾಗಲ್ಲ. ಸೊ ಮಾಂಸಖಂಡಗಳ ಶಕ್ತಿಯನ್ನು ಹೆಚ್ಚಿಸಬೇಕಾದ್ರೆ ಈ ರೀತಿಯಾದ ಚಿಕಿತ್ಸೆ ಬೇಕಾಗುತ್ತೆ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ. ಟಿವಿ ಸ್ಕ್ರೀನ್ ಮೇಲೆ ನಿಮಗೆ ಅಪಾಯಿಂಟ್ಮೆಂಟ್ ಸಂಖ್ಯೆಗಳು ಬರ್ತಾ ಇದೆ. ಬಸವೇಶ್ವರ ನಗರ್ ಹಾಗೆ ನಾಗರ್ಬಾವಿನಲ್ಲಿ ನಿಮಗೆ ಸಂಯಮ ಆರೋಗ್ಯ ಧಾಮ ಇದೆ. ನೀವು ನೇರವಾಗಿ ಬಂದು ವೈದ್ಯರನ್ನ ಭೇಟಿ ಮಾಡಬಹುದು. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ, ನಮಸ್ತೆ, ತಮ್ಮ ಹೆಸರು ಹೇಳಿಮ್ಮ, ಯಾವೂರಿಂದ ಕರೆ ಮಾಡ್ತಿದ್ದೀರಾ?
ಹಲೋ. ಹಾಂ, ಬೆಳಗಾವಿಯಿಂದ.
ಬೆಳಗಾವಿಯಿಂದ. ಸ್ವಲ್ಪ ಜೋರಾಗಿ ಮಾತನಾಡಿ, ಡಾಕ್ಟರ್ ಇದ್ದಾರೆ, ಪ್ರಶ್ನೆ ಕೇಳ್ಬೋದು.
ಹಾಂ ರೀ, ಹಾಂ ರೀ, ಸರಿ.
ಹಾ
ಹಲೋ.
ಹಾಂ ಹೇಳಮ್ಮ.
ಸರ್
ಪ್ರಶ್ನೆ ಕೇಳಿಮಾ.
ನಿಮ್ಮ ಪ್ರಶ್ನೆ ಹೇಳಿ. ಹಾಂ
ಹಲೋ.
ಹಾಂ ಹೇಳಿ ಅಮ್ಮ.
ಸರ್, ಇದನ್ನ ರೀ ನಮ್ಮ ಮಗನಿಗೆ ಇಪ್ಪತ್ತೊಂದು ವಯಸ್ಸು ರೀ. ಅವಂಗ ಬ್ಯಾಸಿಗೆ ಮಳೆ ಚಳಿಗಾಲ ಮಳೆಗಾಲ ಒಟ್ಟು ಏನೈತಲ್ಲ ಶೀತ ನೆಗಡಿ ಬರ್ತೈತಿ. ಇದಕ್ಕೆ ಒಂದು ಸ್ವಲ್ಪ ನಿಮ್ಮ ಮನೆ ಮದ್ದು
ಶೀತ ನೆಗಡಿ ಬರ್ತಾ ಇದೆ ಇಪ್ಪತ್ತೊಂದು ವರ್ಷ ಅವ್ರ ಮಗಂಗೆ ಅಂತ ಹೇಳ್ತಿದ್ದಾರೆ. ಎಲ್ಲಾ ಸೀಸನ್ ಅಲ್ಲೂ ಕಾಣಿಸ್ಕೊಳ್ತಾ ಇದೆ.
ಹಾಂ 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 ಅದಕ್ಕೆ ಇದು ಶ್ವಾಸಕೋಶಗಳಿಗೆ ಸಂಬಂಧಪಟ್ಟಂಥ ಒಂದು ತೊಂದರೆ ಇರುತ್ತೆ.
ಹ್ಮ್
ನೀವು ಒಂದು ದೂರ ಬೆಳಗಾಮಲ್ಲಿ ಇರೋದ್ರಿಂದ ನಮ್ಮ ಒಂದು ಸಂಸ್ಥೆ ಬಂದು ಆರೋಗ್ಯಧಾಮ ಬೆಂಗಳೂರಿನಲ್ಲಿದೆ. ಸೊ ನೀವು ಇಲ್ಲಿ ಕರ್ಕೊಂಡು ಬಂದು ಅದಕ್ಕೆ ಶ್ವಾಸಕೋಶಗಳ ಒಂದು ಶುದ್ಧೀಕರಣ ಮಾಡಬೇಕು. ಅದಕ್ಕೆ ನಾವು ಯೋಗದಲ್ಲಿ ಷಟ್ಕ್ರಿಯಾ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ವಮನ ಅಂತ ayurveda ಚಿಕಿತ್ಸೆಯಲ್ಲೂ ಇದೆ, ನಮ್ಮ ಯೋಗದಲ್ಲೂ ಕೂಡ ಒಂದು ಕ್ಲೀನಿಂಗ್ ಅಂತ ಇದೆ, ಪ್ಯೂರಿಫಿಕೇಷನ್ ಅಂತ.
ಹ್ಮ್ ಹ್ಮ್ ಹ್ಮ್
ಮತ್ತು ಈ ಶ್ವಾಸಕೋಶಗಳಲ್ಲಿ ಏನಾದ್ರೂ ಈ ಕಫ ದೋಷ ಜಾಸ್ತಿ ಆದಾಗ ಇವುಗಳನ್ನು ಶುದ್ಧೀಕರಣ ಮಾಡಿದಾಗ ಈ ಸೀನು ನೆಗಡಿ ಇವಂಥದ್ದು ಕಡಿಮೆ ಆಗ್ತಾ ಬರುತ್ತೆ.
ಹ್ಮ್ ಹ್ಮ್
ಇದನ್ನು ನಾವು ಪರೀಕ್ಷೆ ಮಾಡದೆ ಮಾಡಿದಾಗ ಗೊತ್ತಾಗುತ್ತೆ ಇದು ಯಾವ ಒಂದು ಸಂಬಂಧಪಟ್ಟದಿಂದ ಬಂದಿದೆ.
ಹ್ಮ್ ಹ್ಮ್
ಕಫ ದೋಷ ಜಾಸ್ತಿ ಆದಾಗ ಈ ಕಫ ದೋಷ ಅಂತಕ್ಕಂಥದ್ದು ಶ್ವಾಸಕೋಶಗಳೆಲ್ಲ ಎಲ್ಲ ಭಾಗದಲ್ಲೂ ಸೇರಿಕೊಂಡಿದ್ರೆ ಅದಕ್ಕೆ ನಾವು ಷಟ್ಕ್ರಿಯೆಗಳನ್ನು ಮೊದಲು ಮಾಡ್ತೀವಿ.
ಹ್ಮ್ ಹ್ಮ್
ಸೊ ಅಂದರೆ ಯೋಗದ ಚಿಕಿತ್ಸೆಗಳನ್ನು ಮಾಡ್ತೀವಿ. ಸೊ ಇದರಲ್ಲಿ ವಮನ ಧೌತಿ ಅಂತ ಹೇಳ್ತೀವಿ. ಅಂದರೆ ಒಂದು ಉಪ್ಪಿನ ದ್ರಾವಣವನ್ನು ಕುಡಿಸ್ಬಿಟ್ಟು ಅದನ್ನು ವಾಂತಿ ಮಾಡಿ ಕಫ ತೆಗಿತಕ್ಕಂಥದ್ದು. ಹಾಗೆ ಪಂಚಕರ್ಮ ಚಿಕಿತ್ಸೆಯಲ್ಲಿ ವಮನ ಅಂತಕ್ಕಂಥದ್ದು ಆಯುರ್ವೇದದಲ್ಲಿ ಏನಂದರೆ ಔಷಧಿ ಒಂದು ಸೇರಿಸಿ ಹರ್ಬಲ್ ಒಂದು ಮೆಡಿಸಿನ್ಸ್ನೆಲ್ಲ ತಯಾರು ಮಾಡಿ ಅದರಲ್ಲಿ ನಾವು ವಿಶೇಷವಾಗಿ ಒಂದು ದ್ರಾವಣವನ್ನು ಕುಡಿಸಿ ಅದನ್ನು ಕೂಡ ಕಫ ತೆಗಿತಕ್ಕಂಥದ್ದು.
ಖಂಡಿತವಾಗ್ಲೂ. ಸೊ ನೀವು ಹೇಳಿದಂಥ ಆರೋಗ್ಯದ ಸಮಸ್ಯೆಗೆ ಚಿಕಿತ್ಸೆ ಇದೆ. ನಿಮ್ಮ ಯಾವುದೇ ರೀತಿಯಾಗಿರುವಂಥ ಆರೋಗ್ಯದ ಸಮಸ್ಯೆ ಇದ್ದಲ್ಲಿ ವೈದ್ಯರನ್ನ ನೇರವಾಗಿ ಭೇಟಿ ಮಾಡಬಹುದು. ಸ್ಕ್ರೀನ್ ಮೇಲೆ ಫೋನ್ ನಂಬರ್ಸ್ ಬರ್ತಾ ಇದೆ, ಕಾಲ್ ಮಾಡಿ ನೀವು ಅಪಾಯಿಂಟ್ಮೆಂಟ್ ಪಡೆದುಕೊಳ್ಳಿ. ಬೆಂಗಳೂರಿನ ಬಸವೇಶ್ವರ ನಗರ್ ಹಾಗೆ ನಾಗರ್ಬಾವಿನಲ್ಲಿರುವಂಥದ್ದು. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ, ನಮಸ್ತೆ, ತಮ್ಮ ಹೆಸರು?
ಹಲೋ, ನನ್ನ ಹೆಸರು ವಿಜಯಲಕ್ಷ್ಮಿ ಮರ್ಕುಂಬಿ ಅಂತ ಹೇಳಿ.
ಡಾಕ್ಟರ್ ಇದ್ದಾರೆ, ಪ್ರಶ್ನೆ ಕೇಳಿ ಮಾ ನೇರವಾಗಿ.
ಹಾಂ, ಹಲೋ ಹಲೋ ಸರ್, ನಮಸ್ಕಾರ.
ಹಾಂ ನಮಸ್ಕಾರ ಅಮ್ಮ, ಹೇಳಿ.
ಹಾಂ, ನನಗೆ ಒಂದು ಡೌಟ್ ಇದೆ ಸರ್.
ಹಾಂ ಹೇಳಿ.
ಈಗ ಸೂರ್ಯ ನಮಸ್ಕಾರ ಇವೆಲ್ಲ ಹೆಣ್ಮಕ್ಕಳಿಗೆ ಅದು ಸಿಸರಿನ್ ಆಗಿರುತ್ತಲ್ಲ, ಅವ್ರು ಯಾವ್ಯಾವ ವ್ಯಾಯಾಮ ಮಾಡ್ಬೋದು ಐವತ್ತು ವರ್ಷನವರು?
ಸಿಸೇರಿಯನ್ ಆಗಿ ಎಷ್ಟು ವರ್ಷ ಆಗಿದೆ? ಐವತ್ತು ವರ್ಷ ಅಂದರೆ
ಅದು ಅಂದ್ರೆ ಮಾಮೂಲಿ ನಾನು ಲೋಕಲ್ ಎಲ್ಲರದ್ದು ಸಮಸ್ಯೆ ಬಗ್ಗೆ ನಾನು ಕೇಳ್ತಾ ಇದ್ದೀನಿ ಸರ್.
ಓಕೆ ಓಕೆ ಈಗ ಸಿಸೇರಿಯನ್ ಅಂತ ಹೇಳಿದ್ರಲ್ಲ, ಸಿ ಮೊದಲು ಅವ್ರು ಏನಾದ್ರೂ ಈ ಯೋಗ ಪ್ರಾಕ್ಟೀಸಸ್ ಅಂದರೆ ಯೋಗ ಅಭ್ಯಾಸಗಳು, ಯಾವುದೇ ಯೋಗಾಸನ ಇರ್ಬೋದು, ಪ್ರಾಣಾಯಾಮಗಳಿರ್ಬೋದು, ದೈಹಿಕ ವ್ಯಾಯಾಮಗಳಿರ್ಬೋದು, ಇವುಗಳನ್ನು ಮಾಡ್ತಾ ಬಂದರೆ ಸಾಮಾನ್ಯವಾಗಿ ಇದರಿಂದ ದೂರ ಇರ್ಬೋದು.
ಮಾಡ್ತಾ ಇದ್ರೆ ಹ್ಮ್ ಹ್ಮ್
ಈಗ ಸಿಸೇರಿಯನ್ ಆಗಿರ್ತಕ್ಕಂಥವ್ರು ಸಾಮಾನ್ಯವಾಗಿ ಈಗ ಒಂದು ಮೂರು ತಿಂಗಳು ಅದನ್ನು ವೆಯ್ಟ್ ಮಾಡಬೇಕು. ಮೂರು ತಿಂಗಳು ಅಥವಾ ಆರು ತಿಂಗಳ ನಂತರ ಅವರು ಆ ಒಂದು ಅವರ ನುರಿತ ವೈದ್ಯರ ಒಂದು ಸಲಹೆ ಮೇರೆಗೆ ಅವ್ರು ಯಾವುದೇ ವ್ಯಾಯಾಮಗಳನ್ನು ಮಾಡ್ಬೋದು.
ಹ್ಮ್ ಸಲಹೆ. ಹ್ಮ್
ಈಗೇನೆಲ್ಲ ಸಿಸೇರಿಯನ್ ಆದ ತಕ್ಷಣವೇ ಒಂದು ತಿಂಗಳು ಎರಡು ತಿಂಗಳಲ್ಲೇ ಮನೆಯಲ್ಲೇ ಇರ್ತಾರೆ.
ಹ್ಮ್
ಹಾಗಾಗಿ ಅದಕ್ಕೆ ಆದಂಥ ವಿಶೇಷವಾದ ಯೋಗಾಸನಗಳು ಕೂಡ ಇದೆ. ಸೊ ಯಾಕಂದರೆ to strengthen their abdomen muscles, ಆ ಒಂದು ಹೊಟ್ಟೆಯ ಮಾಂಸಖಂಡಗಳನ್ನು ಹೆಚ್ಚು ಶಕ್ತಿಯುತ ಮಾಡೋದಕ್ಕೋಸ್ಕರ ಕೂಡ ಅನೇಕ ರೀತಿಯಾದ ಯೋಗಾಸನಗಳ ಭಂಗಿ ಕೂಡ ನಮ್ಮಲ್ಲಿ ಇದೆ.
ಹ್ಮ್ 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 ಖಂಡಿತ.
ಮಾಡ್ಬೋದು.
ಧನ್ಯವಾದಗಳು ಕಾಲ್ ಮಾಡಿದ್ದಕ್ಕೆ. ಸೊ ಸಾಕಷ್ಟು ಜನ ಪೇಷಂಟ್ಸು ಈ ಒಂದು ಸಂಯಮ ಆರೋಗ್ಯ ಧಾಮದಲ್ಲಿ ಚಿಕಿತ್ಸೆಗಳನ್ನ ಪಡೆದುಕೊಂಡಿದ್ದಾರೆ. ಈಗ ಪೇಷಂಟ್ ಮಾತಾಡಿರುವಂತ ಒಂದು ಬೈಟ್ ಬರ್ತಾ ಇದೆ, ಅವ್ರಿಗಿದ್ದಂಥ ಆರೋಗ್ಯದ ಸಮಸ್ಯೆ ಏನು, ಚಿಕಿತ್ಸೆಗಳನ್ನ ಪಡೆದುಕೊಂಡ್ಮೇಲೆ ಯಾವ ರೀತಿ ಗುಣಮುಖರಾಗಿದ್ದಾರೆ, ಬನ್ನಿ ಅವ್ರು ಏನ್ ಹೇಳಿದ್ದಾರೆ ನೋಡ್ಕೊಂಡು ಬರೋಣ.
ಓಂ ನಮಃ ಶಿವಾಯ. ನನ್ನ ಹೆಸರು ಕುಮಾರಾಚಾರ್ಯ ಅಂತ. ನಾನು ನನಗೆ ಹೈಪರ್ ಥೈರಾಯ್ಡ್ ಇತ್ತು, ಅದಲ್ದಿರ ಬ್ರೀದಿಂಗ್ ಪ್ರಾಬ್ಲಮ್ ತುಂಬಾ ಇತ್ತು. ನನ್ ತುಂಬಾ ಹೆವಿ ವೆಯ್ಟ್ ಇದೆ, ಆಲ್ಮೋಸ್ಟ್ ಹಂಡ್ರೆಡ್ ಕಿಲೋಸ್ ಇದೆ. ನನಗೆ ಗುರೂಜಿ ಅಡ್ವೈಸ್ ಮಾಡಿದ್ರು, ಸಂಯಮ ಆರೋಗ್ಯಧಾಮದಿಂದ ಗುರೂಜಿ ಅಡ್ವೈಸ್ ಮಾಡಿದ್ರು, ಸರ್ ತಾವು ಯೋಗ ಜಾಯ್ನ್ ಆಗಿ ಯೋಗದಿಂದ ತಮಗೆ ಇರೋ ಆರೋಗ್ಯ ಸಮಸ್ಯೆಗಳೆಲ್ಲ ಪರಿ ಪರಿಹಾರ ಆಗತ್ತೆ ಅಂತ ನನಗೆ ಗುರೂಜಿ ಅಡ್ವೈಸ್ ಮಾಡಿದ್ರು. ಅವ್ರ ಅಡ್ವೈಸ್ ಪ್ರಕಾರ ಇಲ್ಲಿ ಸ್ಪೆಷಲ್ ಆಗಿ ಥೆರಪಿ ಮತ್ತು ಪವರ್ ಯೋಗ ಅಂತ ಸ್ಟಾರ್ಟ್ ಮಾಡಿದ್ರು, ನನಗೋಸ್ಕರನೇ ಮಾಡಿದ್ರು. ಅದು ಏಯ್ಟ್ ತರ್ಟಿಯಿಂದ ನೈನ್ ತರ್ಟಿ ಬ್ಯಾಚು. ಆ ಬ್ಯಾಚಿಗೆ ಜಾಯ್ನ್ ಆದೆ ನಾನು. ಜಾಯ್ನ್ ಆದ್ಮೇಲೆ ವಿದಿನ್ ತ್ರೀ ಮಂತ್ಸ್ ನಾನು ಆಲ್ಮೋಸ್ಟ್ ಟ್ವೆಲ್ ಕಿಲೋಸ್ ಕಡಿಮೆ ಆದೆ. ಅದರ ಥೈರಾಯ್ಡ್ ಕಂಟ್ರೋಲ್ ಬಂದಿದೆ, ಬ್ರೀದಿಂಗ್ ತುಂಬಾ ಚೆನ್ನಾಗಿ ಆಗ್ತಾ ಇದೆ, ಆರೋಗ್ಯ ಸಮಸ್ಯೆಗಳೆಲ್ಲ ನಿವಾರಣೆ ಆಗಿದೆ. ಮತ್ತೆ ನಾನು ತುಂಬಾ ಪ್ರೊಆಕ್ಟಿವ್ ಆಗಿ ತುಂಬಾ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಆರೋಗ್ಯ ತುಂಬಾ ಚೆನ್ನಾಗಿದೆ. ನನ್ನ ಅಡ್ವೈಸ್ ಎಲ್ಲರಿಗೂ, ದಯವಿಟ್ಟು ಯೋಗ ಸ್ಟಾರ್ಟ್ ಮಾಡಿ. ಸ್ಪೆಷಲ್ ಆಗಿ ಥೆರಪಿ ಯೋಗ ಮತ್ತು ಪವರ್ ಯೋಗ ಅಂತಿದೆ, eight thirty nine thirty batch. ಅದಕ್ಕೆ ಜಾಯ್ನ್ ಆದ್ರೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ, ತಮ್ಮ ಆರೋಗ್ಯ ನಿವಾರಣೆ ಆಗುತ್ತೆ. ಓಂ ನಮಃ ಶಿವಾಯ.
ನನ್ನ ಹೆಸರು ಶೈಲಜಾ ಅಗರ್ಖೇಡ್ ಅಂತ. ನಾನು ಬಸವೇಶ್ವರ ನಗರದಲ್ಲಿನೇ ಇರೋದು. ಇಲ್ಲಿ ನಾನು ಒಂದು ಮೂರು ನಾಲ್ಕು ಸಲ ಈ ಸಂಯಮ ಆರೋಗ್ಯ ಕೇಂದ್ರದಲ್ಲಿ ಟ್ರೀಟ್ಮೆಂಟ್ ತಗೊಂಡಿದ್ದೆ ಕಾಲು ನೋವಿನ ಸಲುವಾಗಿ. ಈ ವರ್ಷವೂ ಬಂದಿದ್ದೀನಿ. ಇಲ್ಲಿ ಏಳು ಎಂಟು ದಿನದ್ದು ಟ್ರೀಟ್ಮೆಂಟ್ ಆದಮೇಲೆ ನನಗೆ ತುಂಬ ಬೆನಿಫಿಟ್ ಅನಿಸ್ತು. ಪೇನ್ ಸ್ವಲ್ಪ ಕಮ್ಮಿ ಆಗಿದೆ, ಬಾಡಿ ಎಲ್ಲ ಲೈಟ್ ಅನಿಸ್ತಾ ಇದೆ. ಎಲ್ಲ ಒಳ್ಳೆಯ ಒಳ್ಳೆಯ ಸಂಸ್ಥೆ ಇದೆ. Dhanvantari Wodeyar ಅವ್ರು ಸರ್ ಅವ್ರು ಮೀಟ್ ಮಾಡಿದಾಗ ಹೇಳಿದ್ರು ಇದನ್ನ ಏಳು ದಿನ ತಗೊಳ್ಬೇಕಂತ. ಎಲ್ಲ ಇಲ್ಲಿ ಕೆಲಸದವರು ಎಲ್ಲ ತುಂಬ ಸಹಕರಿಸ್ತಾರೆ, ಚೆನ್ನಾಗಿದೆ, ತುಂಬ ಇಷ್ಟ ಆಯ್ತು. ಯಾರಿಗಾದ್ರೂ ಕಾಲು ನೋವಿದ್ರೆ, ಏನ ನೋವಿದ್ರು ಕೂಡ ಇಲ್ಲಿ ಲಾಭ ತಗೊಳ್ಬೋದು.
ನಿಮ್ಮ ಯಾವುದೇ ರೀತಿಯಾಗಿರುವಂತಹ ಆರೋಗ್ಯದ ಸಮಸ್ಯೆಗಳಲ್ಲಿ ಸಂಯಮ ಆರೋಗ್ಯ ಧಾಮಕ್ಕೆ ನೀವು ನೇರವಾಗಿ ವಿಸಿಟ್ ಮಾಡಬಹುದು. ಸೊ ಈಗಷ್ಟೇ ನಾವು ಬೈಟ್ಸ್ ಅಲ್ಲಿ ನೋಡ್ತಾ ಇದ್ವಿ, ಒಬ್ರು ಥೈರಾಯ್ಡ್ ಸಮಸ್ಯೆ ಬಗ್ಗೆ ಹೇಳ್ತಾ ಇದ್ರು, ಮತ್ತೊಬ್ರು ಮಂಡಿ ನೋವಿನ ಸಮಸ್ಯೆ ಬಗ್ಗೆ ಹೇಳ್ತಾ ಇದ್ರು. ಹೇಗಿತ್ತು ಡಾಕ್ಟರ್ ಇವರ ಒಂದು ಕಂಡೀಷನ್ಸ್ ಟ್ರೀಟ್ ಮಾಡುವಾಗ?
ನೋಡಿ, ಮೊದಲನೇದಾಗಿ ಮಾತಾಡಿದಂಥವರು ಅವರು ಕೃಷ್ಣಾಚಾರ ಅಂತ ಹೇಳ್ಬಿಟ್ಟು ಸುಮಾರು ಒಂದು ಮೂವತ್ತೈದು ವರ್ಷಗಳಿರ್ಬೋದು.
ಹ್ಮ್ ಹ್ಮ್
ಅವರು ಥೈರಾಯ್ಡ್ ಸಮಸ್ಯೆಯಿಂದ ಬಳಲ್ತಾ ಇದ್ರು. ಥೈರಾಯ್ಡ್ ಸಮಸ್ಯೆಯಿಂದ ಅವರ ದೇಹದ ತೂಕ ಜಾಸ್ತಿ ಆಗಿತ್ತು.
ಹ್ಮ್
ಸೊ ಅದನ್ನು ಥೈರಾಯ್ಡ್ ಸಮಸ್ಯೆಯಿಂದ ದೂ ಒಂದು ದೇಹದ ತೂಕ ಕಡಿಮೆ ಮಾಡೋದಕ್ಕೆ ಅವರು ಯೋಗ ಚಿಕಿತ್ಸೆಗೆ ಒಂದು ಸೇರಿಕೊಂಡ್ರು.
ಹ್ಮ್
ಇಲ್ಲ ಅಂತಂದರೆ ನೋಡಿ, ಅವರು ಹಾಗೆ ಬಿಟ್ಟಿದ್ರೆ ದೇಹದ ತೂಕ ಜಾಸ್ತಿ ಆಗಿ ಮುಂದೆ ಮಂಡಿ ನೋವು ಬರ್ತಕ್ಕಂಥ ಸಮಸ್ಯೆ ಜಾಸ್ತಿ ಒಂದು ಚಾನ್ಸಸ್ ಇರ್ತಾ ಇತ್ತು.
ಹ್ಮ್ ಹ್ಮ್
ಈಗ ನಮ್ಮಲ್ಲಿ ಯೋಗ ಚಿಕಿತ್ಸೆಯನ್ನು ಪಡೆದವರು, ಅದೇ ವಿಶೇಷವಾಗಿ ನಮ್ಮಲ್ಲಿ ಮಹಿಳೆಯರಿಗೆ ಬರ್ತಕ್ಕಂಥದ್ದು ಥೈರಾಯ್ಡು ಮತ್ತು ಪಿ ಸಿ ಒ ಡಿ ಮತ್ತು ದೇಹದ ತೂಕ ಜಾಸ್ತಿ ಆದಾಗ ಅಂಥ ಸಂದರ್ಭದಲ್ಲಿ ಅದಕ್ಕೆ ವಿಶೇಷವಾದ ಯೋಗ ಚಿಕಿತ್ಸೆಯನ್ನು ಕೂಡ ನಾವು ಕೊಡ್ತೇವೆ. ಈಗ ಇವರು ಏನಂತಂದರೆ ಈಗ ಜೆಂಟ್ಸಲ್ಲೂ ಕೂಡ ನಾವು ಥೈರಾಯ್ಡ್ ಬರುತ್ತೆ, ಹೈಪರ್ ಥೈರಾಯ್ಡ್, ಹೈಪೋಥೈರಾಯ್ಡ್ ಅಂತ ಅವರಲ್ಲೂ ಕೂಡ ಬರುತ್ತೆ, ರೇರ್ ಕೇಸಸ್ ಆದರೂ ಕೂಡ ಬರುತ್ತೆ.
ಹ್ಮ್
ಅಂತಹ ಒಂದು ಇವರು ಇವಾಗ ನಮ್ಮಲ್ಲಿ ಮಾತಾಡಿದಂಥವ್ರು, ಅವರು ನಮ್ಮಲ್ಲಿ ಯೋಗ ಚಿಕಿತ್ಸೆಯನ್ನು ಪಡೆದು ಈಗ ಥೈರಾಯ್ಡ್ ಸಮಸ್ಯೆಯಿಂದ ನಿವಾರಣೆ ಆಗ್ತಾ ಬಂದಿದ್ದಾರೆ.
ಹ್ಮ್
ಅಂದರೆ ಅವರು ಮಾತ್ರೆಗಳ ಸಂಖ್ಯೆನ ಒಂದು ಡೋಸ್ ಕಡಿಮೆ ಮಾಡ್ತಾ ಬಂದಿದ್ದಾರೆ.
ಕಡಿಮೆ ಮಾಡ್ಕೊಂಡು.
ಹಾಗೂ ಜೊತೆಯಲ್ಲಿ ಅವರ ದೇಹದ ತೂಕ ಸುಮಾರು ಎಂಟು ಕೆ ಜಿಗಳಷ್ಟು ಕಡಿಮೆ ಆಗಿದೆ.
ಹ್ಮ್ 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 ಹ್ಮ್
ಅವರು ಸುಮಾರು ಒಂದು ಮೂರು ತಿಂಗಳಷ್ಟೇ ಅಭ್ಯಾಸ ಮಾಡಿರೋದು. ಸೊ ಮುಂದೆ ಅವರು ದಿನನಿತ್ಯದ ಅಭ್ಯಾಸ ಮಾಡೋದ್ರಿಂದ ಮಂಡಿ ನೋವು ಕೂಡ ಬರಲ್ಲ, ಈ ಒಂದು ಸಮಸ್ಯೆ ನಿವಾರಣೆ ಆಗ್ತಾ ಬರುತ್ತೆ.
ಹ್ಮ್
ದೇಹದ ತೂಕ ಅವರ ಒಂದು ಹೈಟ್ ಎಷ್ಟಿದ್ದರೆ ಎತ್ತರಕ್ಕೆ ಕರೆಕ್ಟಾಗಿರುತ್ತೆ. ಎರಡನೇ ಕೇಸ್ ಇನ್ನೊಂದೇನಪ್ಪ ಅಂದರೆ ವಯಸ್ಸಾದಂಥವ್ರು, ಅವ್ರಿಗೆ ಜಿನೈನ್ಲಿ ಒಂದು ಆಸ್ಟಿಯೋ ಆರ್ಥರೈಟಿಸ್ ಕೇಸ್ ಅಂತ ಹೇಳಿ, ಅವರು ಆಸ್ಟಿಯೋ ಆರ್ಥರೈಟಿಸ್ಗೆ ಸುಮಾರು ನಮ್ಮಲ್ಲಿ ಒಂದು ಎರಡು ಮೂರು ಸಿಟ್ಟಿಂಗ್ ಎಲ್ಲ ಚಿಕಿತ್ಸೆ ಎಲ್ಲ ತಗೊಂಡಿದ್ದಾರೆ ಅವರು, ಪಂಚಕರ್ಮದ ಚಿಕಿತ್ಸೆ.
ಹ್ಮ್ ಹ್ಮ್
ಅವರು ಕೂಡ ಈಗ ಯಾಕಂದರೆ ಅವ್ರಿಗೆ ಕೆಳಗಡೆ ಕೂತ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ಅವರು ದಿನನಿತ್ಯ ಈಗ ನಮ್ಮಲ್ಲಿ ಒಂದು ಮೂರು ಸಿಟ್ಟಿಂಗ್ ಅಂತ ನಾವು ಮಾಡಿದ್ವಿ.
ಹ್ಮ್ ಹ್ಮ್
ಪಂಚಕರ್ಮದಲ್ಲಿ ನಾವು ಒಂದು ಎರಡೆರಡು ತಿಂಗಳು ಎರಡೆರಡು ತಿಂಗಳಿಗೆ ಒಂದೊಂದು ಸರಿ ಮತ್ತೆ, ಯಾಕೆಂದರೆ ಅದು ಪೌಷ್ಟಿಕಾಂಶಗಳನ್ನು ನೀಡಬೇಕು, ಮಾಂಸಖಂಡಗಳಿಗೆ ಎಷ್ಟು ಶಕ್ತಿಯನ್ನು ನೀಡಬೇಕು. ಅವರು ಕೂಡ ಎಷ್ಟೋ ನೋವಿಂದ ದೂರ ಆಗಿದೆ. ನಮಗೆ ಈ ಸುಮಾರು ಈ ಮಂಡಿ ನೋವುಗಳಲ್ಲಿ ಯಾವುದೇ ನೋವಿರಲ್ಲಿ ಮೇನ್ ಏನಂದರೆ ಅದಕ್ಕೆ ಪೇಯ್ನ್ ಅಂತೀವಿ, ಸ್ವೆಲ್ಲಿಂಗ್ ಅಂತೀವಿ, ಮತ್ತು ಸ್ಟಿಫ್ನೆಸ್ ಅಂತ ಹೇಳ್ತೀವಿ.
ಹ್ಮ್
ನಮ್ಮ ಈ ಚಿಕಿತ್ಸೆ ಮೂಲಕ ಏನಂದರೆ ಈ ನೋವು ದೂರ ಆಗ್ತಕ್ಕಂಥದ್ದು, ಆ ಸ್ಟಿಫ್ನೆಸ್ ಅಂದರೆ ಫ್ಲೆಕ್ಸಿಬಿಲಿಟಿ ಇಂಪ್ರೂವ್ ಆಗ್ತಕ್ಕಂಥದ್ದು, ಆ ಸ್ವೆಲ್ಲಿಂಗ್ ಊತ ಎಲ್ಲ ಕಡಿಮೆ ಆಗುತ್ತೆ.
ಹ್ಮ್
ಸೊ ಇದ್ರ ಅವರು ನಮ್ಮಲ್ಲಿ ಅದನ್ನೇ ಹೇಳ್ತಾ ಬಂದರು.
ಖಂಡಿತ. ಸೊ ಆ ಚೇಂಜಸ್ನ ಕೂಡ ಅವ್ರು ನಮ್ಮ ಹತ್ರ ತಿಳಿಸಿದ್ರು. ಎಸ್ ಡಾಕ್ಟರ್, ಇದ್ರ ಬಗ್ಗೆ ಕೂಡ ಮಾತಾಡೋಣ. ಕಾಲರ್ ಇದ್ದಾರೆ. ಹಲೋ, ನಮಸ್ತೆ ಮಾ, ತಮ್ಮ ಹೆಸರು?
ಹಲೋ, ರತ್ನಮ್ಮ ಅಂತ.
ಡಾಕ್ಟರ್ ಇದ್ದಾರೆ, ಪ್ರಶ್ನೆ ಕೇಳಿ ಮಾ.
ನಮಸ್ತೆ, ಹೇಳಮ್ಮ.
ಹಾಂ ಹಲೋ, ನಮಸ್ಕಾರ ಸರ್.
ಹಾಂ ನಮಸ್ಕಾರ ಹೇಳಿ.
ಅದೇ ನಮ್ಗೊಂದು ವರ್ಷದಿಂದ ಇದೆ ಜಾಯಿಂಟ್ ಪೇಯ್ನು, ಜಾಸ್ತಿ ಮಂಡಿ ಭುಜ ಎಲ್ಲ ನೋವು.
ಹಾಂ ಓಕೆ.
ಹ್ಮ್
ಹಾಂ ಇದು ಹಾಂ ಹೇಳಿ ಹೇಳಿ.
ಹಲೋ, ತುಂಬ ಎಲ್ಲೆಲ್ಲೋ ತೋರಿಸಿದ್ವಿ. ಏ ಅಲ್ಲಿ ಕೊಡೋಂಗಿಲ್ಲ ಸೌಂಡ್, ಸುಮ್ಮನೆ ಇರ್ತೀಯ ಒಂದು ಸ್ವಲ್ಪ ಮಾತಾಡ್ತಾ ಇದ್ದೀಯ ಯಾಕೆ?
ಸೊ ಎಲ್ಲ ಕಡೆ ಕೂಡ ತೋರಿಸಿದ್ದೀರಾ, ಆದ್ರೂ ಕೂಡ ಇರುವಂತ ನೋವು ಕಡಿಮೆ ಆಗಿಲ್ಲ.
ಈಗ ನೋವು ಕಮ್ಮಿ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ಈಗ ಅದೇ ಜಾಯಿಂಟ್ ಪೇಯ್ನು ನೋಡ್ತಾ ಇದ್ದಾರೆ, ಅದೊಂದೇ ಅರ್ಥೈಸ್ ನೋಡ್ತಾರೆ, ಅವ್ರ ಹತ್ರ ತೋರಿಸ್ತಾ ಇದ್ದೀವಿ.
ಹಾಂ ಹೇಳಿ ಹೇಳಿ.
ಅಂದ್ರೂ ನೋವು ನಡೆಯೋಕ್ಕಾಗಲ್ಲ, ಕುತ್ಕೊಳ್ಳೋಕ್ಕಾಗಲ್ಲ, ಬರೋದು ಇದ್ರ ಮೇಲೆ ಕುತ್ಕೊಳ್ಳೋ, ಚೇರ್ ಮೇಲೆ ಕುತ್ಕೊಳ್ಳೋಕ್ಕೂ ಎದ್ದೇಳೋದು ಕಷ್ಟ, ನಡೆಯೋಕ್ಕಾಗಲ್ಲ, ಒಂದು ಅರ್ಧ ಗಂಟೆ ನಿಂತ್ಕೊಳ್ಳೋಕ್ಕಾಗೋದಿಲ್ಲ, ಆ ಥರ ತುಂಬ ಹಿಂಸೆ.
ಹ್ಞೂ ವಾ ವಾಕಿಂಗ್ ಎಲ್ಲ ಮಾಡ್ತೀರಾ ದಿನನಿತ್ಯ?
ಏನು ಹೇಳಿ ಸರ್?
ವಾಕ್ ಮಾಡ್ತೀರಾ ನೀವು?
ವಾಕ್ ಅಂದರೆ ನಾವು ಇದು ಮೆಟ್ಲು ಹತ್ತಿ ಇಳಿಬೇಡ ಅಂತ ಹೇಳಿದ್ದಾರೆ, ನಾವು ಸೆಕೆಂಡ್ ಫ್ಲೋರಲ್ಲಿ ಇದ್ದೀವಿ.
ಹಾಂ ಓಕೆ. ಅದೇ ಇವ್ರಿಗೆ ಏನಂದರೆ ಈಗ ಒಂದು ಆಸ್ಟಿಯೋ ಆರ್ಥರೈಟಿಸ್ ಥರನೇ ಆಗಿರುತ್ತೆ, ಮೂಳೆ ಸವೆತ ಸಿಮ್ಟಮ್ಸ್ ಮೇಲೆ.
ಅವ್ರು ಹೇಳ್ತಾ ಇರುವಂತ ಸಿಂಪ್ಟಮ್ಸ್ ಕೇಳಿದ್ರು.
ಇದು ಸಾಮಾನ್ಯವಾಗಿ ಏನಪ್ಪ ಅಂದರೆ ಇವತ್ತು ಕೇವಲ ಮಂಡಿ ನೋವೇ ಅಲ್ಲ, ಈಗ ಬ್ಯಾಕ್ ಪೇನು, ಭುಜ ನೋವು ಎಲ್ಲ ಹೇಳಿದ್ವಲ್ಲ, ಇದು ಮನೋದೈಹಿಕ ಕಾಯಿಲೆಗಳು ಕೂಡ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಇದೆಲ್ಲ ಏನಂದರೆ ಒಂದು ಏಜ್ ರಿಲೇಟೆಡ್, ವಯಸ್ಸಾದಾಗ ಬರ್ತಕ್ಕಂಥದ್ದು.
ಹ್ಮ್ ಹ್ಮ್
ಇವರು ಪ್ರತಿನಿತ್ಯ ತಮ್ಮಲ್ಲಿ ಯಾವುದೇ ರೀತಿಯಾದ ವ್ಯಾಯಾಮಗಳನ್ನು ಮಾಡಿರಲ್ಲ. ನಾ ಹೇಳಿದ್ನಲ್ಲ,
ಸೊ ಪೇನ್ ಬಂದಿದ ಇದೆ ಅಂತ ಇನ್ನೊಂದಷ್ಟು ಸ್ಟ್ರೆಸ್ ಕೂಡ ಒಳಗಾಗ್ತಾರೆ ಅಂತ ಹೇಳ್ಬೋದು.
ಒಳಗಾಗ್ತಾರೆ. ಇವರು ಕೊನೆಗೆ ಬಂದು ಅಲ್ಲಿ ನೋವು ಇಲ್ಲಿ ನೋವು ಅಂತ ಹೇಳ್ತಾ ಇರ್ತಾರೆ. ಈ ಸಾಮಾನ್ಯವಾಗಿ ಸಾಮಾನ್ಯ ಜನಗಳ ಒಂದು ಏನಂದರೆ ಈ ಇರ್ತಕ್ಕಂಥ ಪ್ರಾಬ್ಲಮ್ ಇದು.
ಹ್ಮ್ ಹ್ಮ್
ನನ್ನ ಒಂದು ಉದ್ದೇಶ ಸಲಹೆ ಏನಪ್ಪ ಅಂತಂದರೆ, ಒಂದು ಪ್ರತಿನಿತ್ಯ ಒಂದು ಅರ್ಧ ಗಂಟೆಗಳ ಕಾಲ ಕೂಡ ದೈಹಿಕ ಒಂದು ವ್ಯಾಯಾಮಗಳನ್ನು ಮಾಡಬೇಕು.
ಹ್ಮ್ ಫಿಸಿಕಲ್ ಆಕ್ಟಿವಿಟೀಸ್ ಏನಾದ್ರು ಹ್ಮ್
ವಾಕಿಂಗ್ ಮಾಡೋದು ಒಂದೇ ಸಾಕಾಗಲ್ಲ, ಅದಕ್ಕೆ ಆ ಯೋಗದ ಒಂದು ಸೂಕ್ಷ್ಮ ವ್ಯಾಯಾಮಗಳು. ಈ ಸೂಕ್ಷ್ಮ ವ್ಯಾಯಾಮಗಳಂದರೆ ನಾವು ಎಲ್ಲೆಲ್ಲಿ ಸಂಧಿ ಸಂಧಿ ಸಣ್ಣ ಸಣ್ಣ ಸಂಧಿ ಗಂಟುಗಳು ಎಲ್ಲ ಇದೆಯಲ್ಲ, ಭುಜಗಳಿರ್ಬೋದು ನೋಡಿ, ಭುಜಗಳ ಒಂದು ರೊಟೇಷನ್ ಇರ್ಬೋದು, ಮಂಡಿಗಳಿಗೆ ನಾವು ಈ ರೀತಿಯಾದ ಕಾಲುಗಳನ್ನು ಕುಳಿತುಕೊಂಡಾಗ್ಲೇ ಈ ರೀತಿಯಾದ ಒಂದು ವ್ಯಾಯಾಮಗಳನ್ನು ಮಾಡ್ತಕ್ಕಂಥದ್ದು.
ಮೂಮೆಂಟ್ಸ್ ಮಾಡ್ತಾ ಇರ್ಬೇಕು.
ಮಾಂಸಖಂಡಗಳಿಗೆ ಹೇಳಿದ್ನಲ್ಲ, ಶಕ್ತಿಯನ್ನು ಕೊಡ್ತಾ ಬರಬೇಕು.
ಖಂಡಿತ. ಸೊ ನೀವು ನೇರವಾಗಿ ಬಂದು ಭೇಟಿ ಮಾಡಿ ಮಾ ಚಿಕಿತ್ಸೆಗಳನ್ನ ನೀವು ಪಡ್ಕೊಳ್ಬೋದು. ಸರ್, ಇನ್ನು ಕೊನೆಯದಾಗಿ ಈಗ ಎಲ್ಲೋ ಒಂದು ಕಡೆ ಈ ಆಯುಷ್ ಇನ್ಶೂರೆನ್ಸ್ ಬಗ್ಗೆ ಮಾತನಾಡೋದಾದ್ರೆ ಇದರ ಒಂದು ಸೌಲಭ್ಯ ತಮ್ಮಲ್ಲಿ ಯಾವ ರೀತಿ ಇರುತ್ತೆ, ಇದನ್ನ ಹೇಗೆ ನಾವು ಪ್ರಯೋಜನ ಪಡ್ಕೊಳ್ಬಹುದು ಅಂತ ಹೇಳ್ತೀರಾ?
ಹಾಂ, ನಮ್ಮಲ್ಲಿ ಸಂ ಸಂಯಮ ಆರೋಗ್ಯ ಧಾಮದಲ್ಲಿ ಒಂದು ವಿಶೇಷತೆ ಏನಪ್ಪ ಅಂತ ಅಂದರೆ, ಇದು ಸರ್ಕಾರದಿಂದ ನೋಂದಾಯಿತವಾದಂಥ ಒಂದು ಆರೋಗ್ಯಧಾಮ.
ಹ್ಮ್ ಹ್ಮ್
ಇದರಲ್ಲಿ ಹೈಟೆಕ್ ಪಂಚಕರ್ಮ ಹಾಸ್ಪಿಟ್ಲ್ ಅಂತ ಹೇಳ್ತೀವಿ. ಸೊ ಇದರಲ್ಲಿ ವಿಶೇಷವಾಗಿ ನಾವು ಹೆಲ್ತ್ ಇನ್ಶೂರೆನ್ಸ್ ಕವರೇಜ್ ಕೂಡ ಮಾಡಿದ್ದೀವಿ.
ಹ್ಮ್
ಆಯುಷ್ ಹೆಲ್ತ್ ಇನ್ಶೂರೆನ್ಸ್ ಅಂತಕ್ಕಂಥದ್ದು ತಮಗೆ ಎಷ್ಟೋ ಜನಗಳಿಗೆ ಅದ್ರ ಮಾಹಿತಿ ಇಲ್ಲ. ಇತ್ತೀಚಿನ ದಿನಗಳಲ್ಲಿ ಒಂದು ಸರ್ಕಾರ ಕೂಡ ಆಯುಷ್ಮಾನ್ ಅಂತ ಹೇಗೆ ಮಾಡಿದೆಯೋ ಹಾಗೇನೆ ಕೇಂದ್ರ ಸರ್ಕಾರ ಕೂಡ ಒಂದು ಇದಕ್ಕೆ ಉಚಿತವಾದಂಥ ಒಂದು ಸೌಲಭ್ಯ, ಯಾರು ಆಯುಷ್ ಇನ್ಶೂರೆನ್ಸ್ನ ಕವರೇಜ್ ಮಾಡ್ಕೊಂಡಿರ್ತಾರೆ ಅವ್ರ ಇನ್ಶೂರೆನ್ಸಲ್ಲಿ, ಹೆಲ್ತ್ ಇನ್ಶೂರೆನ್ಸಲ್ಲಿ, ಸೊ ಅದನ್ನು ಕೂಡ ಸೌಲಭ್ಯವನ್ನು ನಾವು ಇನ್ಪೇಷಂಟ್ ಆಗಿ ಬಂದಾಗಿ ಅವರು ಈ ಥರ ನೋವುಗಳಿಗೆ ಬಂದು ನಮ್ಮಲ್ಲಿ ಅಡ್ಮಿಟ್ ಆದರೆ ಅವರಿಗೆ ಒಂದು ಆಯುಷ್ ಹೆಲ್ತ್ ಇನ್ಶೂರೆನ್ಸ್ ಕೂಡ ನಾವು ಕವರೇಜ್ ಮಾಡಿ ಕೊಡ್ತೀವಿ.
ಹ್ಮ್
ಅಂದರೆ ಅವರು ಬಂದು ನಮ್ಮಲ್ಲಿ ಒಂದು ಇನ್ಪೇಷಂಟ್ ಆಗಿ ಒಳರೋಗಿಗಳಾಗಿ ಇರಬೇಕು.
ಹ್ಮ್
ಜೊತೆಯಲ್ಲಿ ಹೊರರೋಗಿ ಅಂತಂದರೆ ದೂರ ಇತ್ತು ಅಂತಂದರೆ ಒಂದು ಸ್ವಲ್ಪ ದಿನ ಇದ್ದು ಅದ್ರದ್ದು ಸೌಲಭ್ಯ ಪಡ್ಕೊಂಡು ಅವರು ಹೋದ ನಂತರ ಮತ್ತೆ ಯಾವಾಗಾದರೂ ಬಂದು ಚಿಕಿತ್ಸೆಯನ್ನು ಮಾಡ್ಕೊಂಡು ಹೋದರೆ, so we can manage these musculoskeletal conditions ಅಂತ.
ಚಿಕಿತ್ಸೆ ಪಡ್ಕೊಳ್ಳೋಕೆ. hmm
ಯಾವುದೇ ಇರ್ಬೋದು, ಮಂಡಿ ನೋವು ಇರ್ಬೋದು, ಬೆನ್ನು ನೋವು ಇರ್ಬೋದು, ಕುತ್ತಿಗೆ ನೋವು ಇರ್ಬೋದು, ಇವೆಲ್ಲ ನೋವುಗಳು ಪ್ರತಿನಿತ್ಯ ಪ್ರತಿಯೊಬ್ಬರಿಗೂ ಬರ್ತಾನೆ ಇರುತ್ತೆ.
ಹ್ಮ್
ಹಾಗಾಗಿ ಮುನ್ನೆಚ್ಚರಿಕೆ ಬಹಳ ಮುಖ್ಯ. ಅದಕ್ಕೋಸ್ಕರ ನಾವು ಯೋಗ ಚಿಕಿತ್ಸೆಯಲ್ಲಿ ಕೂಡ ಇದನ್ನು ಪಂಚಕೋಶಗಳ ಚಿಕಿತ್ಸೆ ಅಂತ ನಾವು ಕೊಡ್ತೀವಿ. ಹಾಗೆ ಆಯುರ್ವೇದದಲ್ಲಿ ಪಂಚಕರ್ಮ ಚಿಕಿತ್ಸೆ ಅಂತ ನಾವು ಕೊಡ್ತೀವಿ.
ಖಂಡಿತ ಡಾಕ್ಟರ್, ಕಾರ್ಯಕ್ರಮದಲ್ಲಿ ಬಂದು ಒಂದು ದೀರ್ಘಕಾಲದ ನೋವುಗಳ ಬಗ್ಗೆ ನಮಗೆ ಸಾಕಷ್ಟು ಮಾಹಿತಿ, ಯೋಗ, Naturopathy, ಪಂಚಕರ್ಮದ ಚಿಕಿತ್ಸೆ ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ರಿ. ಇನ್ನು ವಿಶೇಷವಾಗಿ ಈ ಒಂದು ನಿಮ್ಮ ಸಂಯಮ ಆರೋಗ್ಯಧಾಮದಲ್ಲಿ ಇರುವಂತಹ ಈ ಒಂದು ಆಯುಷ್ ಹೆಲ್ತ್ ಇನ್ಶೂರೆನ್ಸ್ ಕುರಿತ ಕೂಡ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು ತಮಗೆ. ನಮಸ್ಕಾರ.
ನಮಸ್ಕಾರ.
ಇನ್ನು ವೀಕ್ಷಕರೇ, ಕಾರ್ಯಕ್ರಮದಲ್ಲಿ ಕರೆಗಳು ಸಿಗಲಿಲ್ಲ, ನಿಮಗಿರುವಂತಹ ಆರೋಗ್ಯದ ಸಮಸ್ಯೆಗಳಿಗೆ ನೀವು ಚಿಕಿತ್ಸೆಗಳನ್ನ ಪಡೆದುಕೊಳ್ಬೇಕು ಅಂತಂದ್ರೆ ಟಿವಿಯ ಸ್ಕ್ರೀನ್ ಮೇಲೆ ನಿಮಗೆ ಅಪಾಯಿಂಟ್ಮೆಂಟ್ ಸಂಖ್ಯೆಗಳು ಬರ್ತಾ ಇದೆ. ಬೆಂಗಳೂರಿನ ಬಸವೇಶ್ವರ ನಗರ್ ಹಾಗೆ ನಾಗರಬಾವಿನಲ್ಲಿ ನಿಮಗೆ ಸಂಯಮ ಆರೋಗ್ಯಧಾಮ ಇರುವಂತದ್ದು. ನಿಮ್ಮ ಯಾವುದೇ ರೀತಿಯಾಗಿರುವಂತಹ ಆರೋಗ್ಯದ ಸಮಸ್ಯೆಗಳಿದ್ದಲ್ಲಿ ನೇರವಾಗಿ ವೈದ್ಯರನ್ನ ಭೇಟಿ ಮಾಡಿ ಚಿಕಿತ್ಸೆಗಳನ್ನ ಪಡೆದುಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮವನ್ನ ಮುಗಿಸುವಂತಹ ಸಮಯ ಆಗಿದೆ. ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.